ನೋಡ್ರಿ ಪೇಸ್ಟ್ ಹಾಕೊಂಡು ಆರ್ಡ್ರ್ ಮಾಡ್ಯಾಳ ಬಂದು. ಇದು ಮನಿ ಅಂತೂ ತುಂಬ ಚೆನ್ನಾಗೈತೆ. ಆದ್ರೆ ಈ ಈಗ ಇದನ್ನೆಲ್ಲ ನಾನು ಯಾಕೆ ತೋರಿಸಿನಿ ಅಂದ್ರೆ ನೀವು
Welcome back to my channel. ಎಲ್ಲರಿಗೂ ನಮಸ್ಕಾರ ರೀ, ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ.
ಬ್ಯಾಂಕಿಗೆ ಹೋಗಿ ಬರ್ತಾರೆ ಯಾರು ಕಣೋ ದಾದಿ ಮಂಕರ್ತಾನೆ.
ಹೋಗಿ ಬರ್ವಾ.
ಹಾಂ, ರೊಕ್ಕ ನಾನು ನೋಡ್ತಾನೆ, ತೆಗಿಸ್ಕೊಂಬರ್ತಾನೆ. ಗುಳಿಗೆ ಆಗ್ಯಾವು, ಗುಳಿಗೆ ತಗೋಬೇಕು.
ಹ್ಞೂ ಹ್ಞೂ
ಅದ್ರ ಸಲಾಗಿ ಏನೋ ದೇವ್ರ ಪುಣ್ಯದಿಂದ ಬಂದಿದ್ರೆ ಅಲ್ಲಂದ ಇದ್ದಿದ್ದ ಹೋಗಿ ಬರ್ತೇನೆ.
ಬಂದಿದ್ದು ತಗೋತತಿ ಹೋಗಿ.
ಹಾಂ, ಬಂದೆ.
ನಾವು ಇವಾಗ ಬ್ಯಾಂಕಿಗೆ ಹೋಗಿ ಬಂದ್ವಿ ರೀ. ಬ್ಯಾಂಕಿಗೆ ಹೋಗಿ ಬಂದು ಸ್ವಲ್ಪ ಚಾನು ಚಪಾತಿ ತಿಂದ್ರ ಆತಂತಂದು ಚಪಾತಿ ಬಿಸಿ ಮಾಡಾಕ್ತೀನಿ ರೀ. ನಿನ್ನೆ ಚಪಾತಿ ಭಾಳ ಉಳ್ದು ಬಂದವ್ರು, ನಮ್ಮ ಊರಿಗೆ ಟೂರಿಗೆ ಕಟ್ಕೊಂಡು ಹೋಗಿದ್ರಿ. ಹಂಗಾಗಿ ಮತ್ತು ಅವ್ನೇನು ಕೆಡಿಸ್ಬೇಕಂತಂದು ಅದನ್ನು ಬಿಸಿ ಮಾಡಾಕತ್ತೀನಿ ರೀ. ಈಗ ಚಹಾ ಬಿಸಿ ಮಾಡ್ಕೊಂಡು ತಿಂತೀರಿ ಈಗ ಅಮ್ಮನ ನಾನು. ಮೆಣಸಿನ್ಕಾಯಿ ಒಣ ಹಾಕಿದ್ದೆಲ್ಲ ರೀ ನಾನು. ಅವು ಇನ್ನೂ ಸ್ವಲ್ಪ ಒಳಗೆಲ್ಲ ಹಸಿ ಹಸಿ ಇದ್ವು, ನಾವು ಕರೆದ್ರನ ಒಳಗೆ ಸ್ವಲ್ಪ ಮೆತ್ತ ಮೆತ್ತಗಿದ್ದು ಅಂತಂದು ಹಾಕಿದ್ದೆ ನಾನು. ನಿನ್ನೆ ಸ್ವಲ್ಪ ಇಲ್ಲಿ ಜಿಟಿ ಜಿಟಿ ಮಳೆ ಬಂದುಬಿಟ್ಟೈತ್ರಿ, ನಮಗೆ ಅದು ನೆನಪಾಗಿಲ್ಲ ರೀ ಒಳಗೆ ತೆಗೆದಿಟ್ಟು ಇದು ಮಾಡೋಕೆ. ಸ್ವಲ್ಪ ಮತ್ತೊಂದು ಇಟ್ಟು ಮೆತ್ತಗಾಗ್ಬಿಟ್ಟವ್ರಿ. ಹಾಗಾಗಿ ಮತ್ತೆ ಒಣಗಿಸ್ಬೇಕ್ರಿ ಈಗ ಇವನು. ಎಂಥ ಚಲೋ ಒಣಗಿದ್ದು, ಇನ್ನೊಂದು ಚೂರು ಇದ್ದಿದ್ದು ನೋಡ್ರಿಪ್ಪ. ನಾನು ಎಟ್ ಇಟ್ಟರೆ ಇಡಲಿಲ್ಲ ಒಳಗೆ, ನೆನಪಾಗಿದ್ದಿಲ್ಲ ರೀ ನಮ್ಗೆ. ಈಗ ಫುಲ್ಲು ಮೆತ್ತಗಾಗ್ಬಿಟ್ಟು ನೋಡ್ರಿ, ಹಿಂಗಾಗ್ಬಿಟ್ಟವ್ರಿ ಹಿಂಗೆ. ಇಲ್ಲದ ಹಂಗೆ ಮಾಡಿದ್ರೆ ಆಗಾಕತ್ತಿದ್ದಿಲ್ಲ ರೀ, ಅವು ಮುರಿಯಾಕತ್ತಿದ್ದು. ಆರಿಪ್ಪ,
ಹ್ಞೂ
ಹಿಂಗೆ ಏನು ಮಾಡೋದಮ್ಮ ಈಗ ನೆಕ್ಸ್ಟ್ ಕೆಲಸ?
ಎಸ್, ನೀನೇ ಹೇಳ್ಬೇಕು.
ನಾ ಅಂತ ಚಪಾತಿ ಬಿಸಿ ಮಾಡ್ಕೊಂಡು ಚಾನು ಚಪಾತಿ ತಿಂದು ಗಟ್ಟಿ ಆದ್ವಿ ಈಗ.
ತಿಂತೀರಾ ನೀವು?
ಹ್ಞೂ, ತಿಂದ್ವಿ.
ನಾನು ಗಟ್ಟಕ್ಕೆ ತಡಿ, ಅದನ್ನ ಯೋಚನೆ ಮಾಡು.
ಹಾರಿಪ್ಪ, ನಾವಂತೂ ಊಟ ಮಾಡಿದ್ವ. ನೀವು ಉಣ್ತೀನವಲ್ಲ ಏನ?
ಹ್ಞೂ, ನಾನು ಊಟ ಮಾಡಿದ್ದೆ.
ಊಟ ಮಾಡ್ತೀನವಲ್ಲ ನೀನು? ನಮ್ಕಿನ ಮೊದಲ ಉಂಡ್ಬಿಟ್ಟಿದ್ದೆ ನೀನು. ಹ್ಞೂ, ಚಲೋ ಆತ್ ಬಿಡು. ನೋಡ್ರಿ, ಏನು ಆರ್ಡ್ರ್ ಮಾಡ್ಕೊಂಡಿದ್ಲ, ಎಲ್ಲ ಬಂದ್ರಿ ಈಗ ಆರ್ಡ್ರ್. ಹ್ಞೂ
ಎಲ್ಲ ಬಂದು.
ಹ್ಞೂ ಏನದವ ಅವು?
ಹಾಂ, ಇದಾ ಇದು ತಗ್ತೇನೆ ತಡಿ, ಇದು ಹಾಗಾಗಿ ಬರತ್ತಿಲ್ಲ ಅದು.
ಹ್ಞೂ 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 ಏನದ? ಆ ಕೇಕಿಂದ ಇದನ್ನ ಮಾಡ್ತಾರಲ್ಲ ಹಂಗೆ, ಹೌದಿಲ್ಲ?
ಹಾಂ, ಒಟ್ಟು ಎಲ್ಲ ಬರ್ತೈತಿ ಅದ್ರೊಳಗೆ. ಹಿಟ್ಟು ರುಬ್ಬಾಕ, ಆಮೇಲೆ ತತ್ತಿ ಈ ರೀತಿ ಗ್ರೈಂಡ್ ಮಾಡ್ಕೊಳಕ,
ಹ್ಞೂ
ಅದು ವಿಪ್ಪಿಂಗ್ ಕ್ರೀಮ್ದು ರೆಡಿ ಮಾಡ್ಕೊಳಕ, ಆಮೇಲೆ ಇನ್ನೆರಡು ಬಂದಿದ್ದಾವೆ ಇಲ್ಲಿ.
ಹ್ಞೂ ಹ್ಞೂ ಕೈ ವ್ಯಾಯಾಮ ಆದಂಗೆ ಹಾಕಿತ್ತಿಲ್ಲ, ತಿರುಗಿಸಿ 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 ತಿರುಗಿಸಿ.
ಅದು ತಿರುಗಿಸೋದು ಬೇರೆ, ಅದು ಕರೆಕ್ಟಾಗಿ ಬರಾತಿಲ್ಲ ನಮಗೆ.
ಹ್ಞೂ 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 ಇದು ಹಿಟ್ಟು ಕಲ್ಸೋದನ ಇದು?
ಇದು ಹಿಟ್ಟು ಕಲ್ಸೋದು ಇದು. ಇವು ಎಕ್ಸ್ಟ್ರಾ ಬಂದಿದ್ದು, ನಾ ಹಾಕ್ಬಿಟ್ಟೆ ಹೆಂಗೈತಿ ಅಂತಂದು.
ಹ್ಞೂ ಹ್ಞೂ ತೆಗ್ಯಾಕೆ ಬರ್ತದೇನು ಈಗ ಅದನ್ನ ನೀನು?
ತೆಗ್ಯಾಕ ಬರ್ತೈತಿ, ತೆಗೆದೆಲ್ಲ ಸ್ವಚ್ಛ ಮಾಡಿ ಮತ್ತೆ ಹಾಕೋದು.
ತೆಗ್ಯಾಕೆ ಬರತ್ತೆ,
ಮತ್ತೆ ಇದು ಹಿಟ್ಟು ನಾ ನಾದೋದು ಅಂದ್ರೆ ಇದು ಬರ್ತೈತಿ.
ಅದನ್ನು ಹಾಕೋದನ್ನದು. ಮಳೆ ಬರಾಕತ್ತಮ್ಮ ನೋಡ್ರಿಪ್ಪ, ಇಲ್ಲಿ ಮಳಿ ರೀ. ಏನಿಲ್ಲ ಬಿಡಮ್ಮ. ಹಾಂ, ತೆಗ್ದೀವ್ರಿ ಮೆಣಸಿನ್ಕಾಯಿ ಅಂತ ಒಣಗಿದ್ದು ಮತ್ತೆ ಹಸಿಸಿದ್ವಿ ನಾವು.
ಹಾಂ ಹಾಂ, ತೆಗೆದು ಬಂದೆ ನಾನು.
ಏನಿದು ಹೊರಗೆ?
ಇದು ವಿಪ್ಪಿಂಗ್ ಹೊರಗೆ ಒಂದು ಸ್ವಲ್ಪ ರೆಡಿ ಇದ್ದು ಮೀನುದು.
ಹೊರಗೇನಿದು ತೋದನು.
ಇದು ಇದು ಮಾಡೋದು ಆಯ್ತಾ, ವಿಪ್ಪಿಂಗ್ ಕ್ರೀಮ್ದು
ಹ್ಞೂ ಹ್ಞೂ ನೋಡ್ದೇನು, ಚೆಕ್ ಮಾಡಿ ಇದಕ್ಕೆ ಹಾಕಿ, ಲೈಟಿ ಸ್ವಿಚ್ಚಿಗೆ ಹಾಕಿ
ಚೆಕ್ ಮಾಡಿದೆ, ಬರ್ತೈತಿ. ಡ್ರ ಡ್ರ ಅಂತ ತಿರುಗ್ತೈತಿ, ಡ್ರ ಅಂತ.
ತಿರುಗಿ ತೋತು ಹೊಟ್ಟ.
ಇಲ್ಲ, ಫ್ಯಾನ್ ಇದ್ದಂಗೆ ಐತದ ಒಳಗೆ.
ಹ್ಞೂ ಹ್ಞೂ ಓಮ. ಹಾಂ, ಇಲ್ಲಮ್ಮ, ಓಡ್ನಿ ಇಲ್ರಿ ಅದಕ್ಕೆ.
ಹ್ಞೂ, ಇಲ್ಲ,
ಹಾಂ ಹಾಂ, ಅದೇನು
ಇದು ಕೇಕ.
ಅವು?
ಮೇಲೆ ಕ್ರೀಮ್ ಇದು ಮಾಡೋದು, ಕ್ರೀಮ್ ಹಚ್ಚೋದು ಮಮ್ಮಿ ಮೇಲೆ ರೌಂಡ್ ರೌಂಡ್.
ಹಾಂ ಹ್ಞೂ ಏ ಇನ್ನು ಹೆಂಗೆ ಹಚ್ಚದ ತೆಗಿ ನೋಡೋಣ ಅದನ್ನ.
ಇದು ಹೆಂಗೆ ಹಚ್ಚೋದಂದ್ರೆ ಇದ್ರೊಳಗೆ ಕ್ರೀಮ್ ಹಾಕ್ಬೇಕು. ಇಲ್ಲೈತಲ್ಲ ಇಲ್ಲಿ
ಹಾಕ್ ಮತ್ತ.
ಮಾಡಲ್ಲ ಮತ್ತೆ ಕ್ರೀಮ್ ಹಾಕ್ತೀನಿ ಅದ.
ಹ್ಞೂ ಅವು ಯಾವ ಬೇಕು ಅವ್ನು ತೊಗೊಳದನ ಅದ್ರೊಳಗೆ ಇದ್ದು.
ಇದ್ರೊಳಗೆ ಹಿಂಗೆ ಕ್ರೀಮ್ ಹಾಕ್ತಾ ಅದು ಯಾವ್ದು ಬೇಕು ಹಿಂಗೆ ತೆಗ್ಯಾಕ ಬರ್ತಿತ್ತಿದ್ದ ಒಳಗ್ಲಿಂತ್ರ.
ಹ್ಞೂ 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 ನಮ್ಗೆ ಯಾವ್ದು ಬೇಕು ಅದನ್ನ ಹಾಕ್ಕೊಳ್ಳೋದನ ಅದ್ರೊಳಗೆ.
ಇದು ನಮಗೆ ಇದು ಬೇಡಪ್ಪ, ಇದು ಬೇಕಂತಂದ್ರೆ
ಹ್ಞೂ ಅದನ್ನು ಹಾಕ್ಯಾಳದ.
ಇದು ಬರತ್ತೆ ಇಲ್ಲ
ಚಲೋ ಬಿಡುವ.
ಅದ. ಇದು ಹಿಂಗೆ ಹಾಕಿ
ಹ್ಞೂ ಅದನ್ನು ಹಾಕಿಬಿಡದನ. ಹೋಗಾತಿಲ್ಲಿಡ್ರಿ ಅವನ. ಹ್ಞೂ ಹ್ಞೂ ಈಗ ಆಸಿಫನ್ ಬರ್ತಡೇ ಕೇಕ್ ಮಾಡ್ದನ ನೆಕ್ಸ್ಟ್.
ಈಗ ನೆಕ್ಸ್ಟ್ ಆಸಿಫಿನ ಬರ್ತಡೇ ಹಿಂಗೆ ಹಾಕೋದು.
ಹ್ಞೂ
ಇದು
ಚಲೋ ಐತೆ ಬಿಡುವ.
ಇಷ್ಟು ಬಂದಾವ ಇದ್ರೊಳಗೆ. ನಾಲ್ಕು ಹಾಂ ಹನ್ನೆರಡು ಅದಾವ.
ಹನ್ನೆರಡು ಅದಾವನ? ಹನ್ನೆರಡು ಅದಾವ?
ಇಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಅದಾವ.
ಹನ್ನೊಂದು ಅದಾವ. ಒಂದು ಹಾಕಿಲ್ಲ ಅದಕ್ಕೆ.
ಅದು ಹಿಡ್ದ
ಹ್ಞೂ ಇದ್ದಿರ್ಬೇಕು ಹಂಗೆ.
ಆರು ಏಳು ಎಂಟು ಒಂಬತ್ತು ಹತ್ತು ಹಾಮ
ಹ್ಞೂ ತೊಳ್ಯಾಕಿಟ್ಟು ಬಂದು ನಾನು ತಗೋರಕ್ಕೆ ಅಲ್ಲಿ ಅವನು.
ಮೂರು ಮೂರು ಆರು ಮೂರು ಒಂಬತ್ತು
ಹ್ಞೂ ಆಟ ಆಡೋ ಸಾಮಾನು ಅದಲ್ಲ.
ಹನ್ನೆರಡು ಅದಾವ, ಹನ್ನೆರಡು.
ಹನ್ನೆರಡು ಅದಾವ.
ಹ್ಞೂ
ಇದೊಂದು ಸಪ್ರೇಟ್ ಬಂತಾನೆ ಇದ್ರೊಳಗೆ ಇದೆಲ್ಲ ಕುಡ್ಸೆ ಬಂದ್ವ?
ಅದ್ರೊಳಗೆಲ್ಲ ಕುಡ್ಸೆ ಬಂದೈತಿ, ಸಪ್ರೇಟ್ ಸಪ್ರೇಟ್ ಇಲ್ಲ.
ಕುಡ್ಸೆ ಬಂತನ ಅದು. ಹ್ಞೂ ಹ್ಞೂ
ಈಗ ಅದು ಇದು ಬಂದೈತಿ, ಇದು ಇನ್ನೊಂದೇ ಬರಬೇಕಾ ಈಗ?
ಇನ್ನೊಂದು ಇಬ್ಬರು ಬೇಕಾ?
ಇನ್ನೊಂದು ಇನ್ನೂ ಎರಡು ಬರ್ತಾವ ಈಗ. ಇನ್ನೂ ಒಂದು ಬರ್ತೈತಿ, ಒಂದು ಒಂದು
ಇನ್ನೂ ಎರಡು ಬರ್ತಾವ? ಇನ್ನೂ ಎರಡು ಬರ್ತಾವ. ಗಾಬ್ರಿನ ಮಾಡ್ತಾಳ್ರಿ ಪೈಕಿ.
ಇದು ಬೇಕ್ ಮಾಡೋದು ಮತ್ತೆ.
ಕುಂದ್ರಮಣಿ
ಇದೇನಿದೆ ಕುಂದ್ರ ಮನೆಯಲ್ಲಿದೆ ಕೇಕ್ ಈ ರೀತಿ ಮಾಡಿ ಕ್ರೀಮ್ ಹಚ್ಚೋದು ಇದು.
ಕುಂದ್ರಮಣಿ. ಹ್ಞೂ ತಿರ್ಸ್ಕೊಂತ.
ಹಾಂ, ಈ ರೀತಿ ಅಂತ
ಹ್ಞೂ ನೋಡುವ.
ಈ ರೀತಿ ಹಿಂಗೆ
ಹ್ಞೂ ಹ್ಞೂ ಹ್ಞೂ
ಅದ
ಹ್ಞೂ ಯಾವಾಗ ಮಾಡ್ತಿದ್ದಾಳ ಈಕೆ ಅಂತ ಕೇಕ? ಇವನ್ನೆಲ್ಲ ಸುಳ್ಳ ನಾವು ಮಾಡ್ತೀವಲ್ಲ, ನಮ್ಮ ಕೇಕ ಚಲೋ ಇರ್ತಾವ.
ಮಾಡ್ತೇವೆ ನಾವು. ಇಲ್ಲ ಇಲ್ಲ, ಹಂಗೆ ಮಾಡಬಾರ್ದು ಅದು.
ಹ್ಞೂ ಬಾಚಿನ್ಕಿ.
ನೀವು ಮಾಡೋದೆಲ್ಲ ತಪ್ಪದು. ಪಚಿನ ಕೆಲ್ಲಿದು ಈ ರೀತಿ ಕ್ರೀಮ ನಮಗೆ ಕ್ರ್ಯಾಕ್ ಬೇಕಪ್ಪ ಬಾಜು ಅಂತ ಕ್ರ್ಯಾಕ್, ದೊಡ್ಡ ಕ್ರ್ಯಾಕ್ ಬೇಕಂದ್ರೆ ದೊಡ್ಡ ಕ್ರ್ಯಾಕ್.
ಹ್ಞೂ
ಆಮೇಲೆ ಸಾಫ್ ಮಾಡೋದು ಕ್ರ್ಯಾಕಿಗೆ.
ಹ್ಞೂ ಹ್ಞೂ
ಆಮೇಲೆ ಚಾಕು ಬಂದಾವ.
ಚಾಕು ಹಾಕಿಡ.
ಹಾಕಕ್ಕೆ ಬರತ್ತಿಲ್ಲ.
ಇದಾನ ಚಾಕು?
ಹ್ಞೂ,
ಅಯ್ಯೋ, ಇನ್ನೂ ಅಲ್ಲಿ ಎಷ್ಟು ಅದಾವ?
ಇದು
ಹ್ಞೂ
ಆಮೇಲೆ ಇದು
ಅದೇನು
ಇದ್ರೊಳಗೆ ಕ್ರೀಮ್ ಹಾಕಿ
ಅದು ಅಂಥದ್ದು ಒಂದು ಆಯ್ತನ?
ಒಂದು ಒಂದಲ್ಲ ಒಂದು ಮೂರ್ನಾಲ್ಕು ಬಂದಾವ.
ಹ್ಞೂ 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 ಕೋನ್ಗತೆ.
ಈ ರೀತಿ ಕ್ರೀಮ್ ಹಾಕಿ ಕ್ರೀಮ್ ಹಾಕಿ ಅದಕ್ಕೆಲ್ಲ ಸ್ಪ್ರೆಡ್ ಮಾಡೋದು.
ಹಾಂ ಹ್ಞೂ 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 ನೋಡುವ ಇವ.
ಈಗ ಇವೆಲ್ಲ ಬಂದದ ಒಂದು ಮಾಡ್ತೇನೆ ಕೇಕಿಗೆ.
ಹ್ಞೂ ಮಾಡಿ.
ಹುಬ್ಳಿಗೆ ಹೋಗಿ ಬಂದು
ಹ್ಞೂ ಹುಬ್ಳಿಗೆ ಎಲ್ಲಿ ಹೋಗ್ಬರ್ತಿ? ಇಲ್ಲಮ್ಮ, ಅವ್ರೆಲ್ಲ ಹೋದ್ರ.
ಹ್ಞೂ ನೋಡ್ರಿಪ್ಪ, ಎಷ್ಟು ಹಾಕೊಂಡ ಆರ್ಡ್ರ್ ಮಾಡ್ಯಾಳ, ಬಂದವು. ಮತ್ತು ಇನ್ನೂ ಒಂದು ಐತಂತೇನೋ, ಅದೇನೈತೆ?
ಕೇಕ್ ಬೇಕ್ ಮಾಡೋದಷ್ಟ.
ಹೌದನಾ?
ನಾವು ಆ ಡಬ್ರಿ ಗಿಬ್ರಿ ತೊಗೊಂತಿದ್ವಿ, ಇಲ್ಲ ಕೇಕ್ದೊಳಗೆ ಹಾಕೋದು.
ಹ್ಞೂ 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 ಚಲೋ ಬಿಡುವ. ಹಾಂ ರೀಪ, ನಿನ್ನೇನು ನಿಮ್ಮ ಪಪ್ಪ ಇವು ತಾಟೆಲ್ಲ ತೊಗೊಂಡು ಹೋದ್ರಲ್ಲ ಮೇಲೆ ಇದ್ರಾಗ ಹೊಂಡದೊಳಗೆ ತೊಗೊಂಬರಾಕ ಕಮೆಂಟ್ ಮಾಡ್ಯಾರಮ್ಮ, ಸರಿ ನಾ ಅದು ತೊಳ್ಯಕ್ಕೆ ಹಚ್ಚಿರಲ್ಲ ಅಂಥೇಳಿ ಅಂದು.
ಹ್ಞೂ ಹ್ಞೂ ಅದಕ್ಕೆ ಹೇಳ್ದೆ ನಾನು ತೊಗೋಬೇಡ್ರಿ ಅಂತ.
ಹಾಂ, ಕೇಳಂಗಿಲ್ಲ ಅವರು.
ಹಾಂ ಹಾಂ ನೀವು ವಿಡಿಯೋ ತೊಗೋಬೇಡ್ರಿ ಅಂದೆ ನಾ ಅದಕ್ಕೆ.
ಯಾಕೆ?
ಅದು ಹಿಂಗೆ ಕಮೆಂಟ್ ಬರ್ತಾವ ಅಂತ.
ಹೌದಾ? ಹಾಂ,
ನನ್ನ ಮಾತು ಕೇಳ್ರಿ ಯಾವಾಗಾರ ಸ್ವಲ್ಪ ಸ್ವಲ್ಪ.
ಹೌದು ಕೇಳಿದ್ರು. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರು ಕೇಳಂಗಿಲ್ಲ ರೀ. ಅವ್ರು ಯಾವಾಗಿದ್ರು ಹಂಗದಾರೆ ಅವ್ರು. ಇಲ್ಲೇ ನೋಡ್ರಿ, ನಾವು ಹೊರಗೆ ಏನಾರ ಬಾಂಡೆ ತಿಕ್ಕಿಟ್ರೆ ತೊಗೊಂಬಂದು ಒಳಗೆ ಇಡ್ತಾರೆ ರೀ. ಅರ್ಬಿ ಒಗದ್ರ ಹೋಗಿ ಹಾಕಿ ಬರ್ತಾರೆ ರೀ ಮೇಲೆ ರೀ. ಒಟ್ಟು ಸ್ವಲ್ಪ ಹೆಲ್ಪ್ಫುಲ್ ಅಂತಾರಲ್ಲ ರೀ, ಹಂಗೆ ಹೆಲ್ಪ್ ಮಾಡೋದು ಇದು ಭಾಳ ಐತ್ರಿ ಅವ್ರ ಕಡೆ ರೀ. ಅದ ಅಂತಲ್ರಿ, ಯಾವುದಾದ್ರೂ ಮನೆಯೊಳಗೆ ಏನೋ ಒಂದು ಇದಿತ್ತಂದ್ರೆ ಅವರು ಮಾಡ್ತಾರಿಪ್ಪ. ಹಾಗಾಗಿ ಅದೇನು ತಪ್ಪಲ್ಲಲ್ರಿ, ತಪ್ಪೇನ್ರಿ ಅದು. ನಾವೆಲ್ಲ ಮುಗಿಸ್ಕೊಂಡು ಹೋಗೋ ಮಟ ಅಂತ ಹೇಳಿದ್ರೆ ಅವ್ರು ಕೇಳಲ್ಲ.
ಹ್ಞೂ
ಹಾಂ, ತೊಗೊಂಡು ಹೊಂಟ್ಬಿಡ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ ರೀ.
ಎಲ್ಲಿ ಹೊಂಟಿ ಮಮ್ಮಿ?
ಅದು ಸಸ್ಪೆನ್ಸ್ ಮನೆ ನೋಡಕ್ಕೆ ಹೊಂಟೀನಿ ನಾನು.
ಸಸ್ಪೆನ್ಸ್ ಸಸ್ಪೆನ್ಸ್ ಅನ್ನತಿ ಮತ್ತೆ ಮನೆ ನೋಡಕ್ಕೆ ಹೊಂಟಿ ಅನ್ನತಿ.
ಹ್ಞೂ, ಮತ್ತೇನು ಮಾಡೋಕ್ರಿ, ಹೇಳಿ ಹೋಗ್ಬಿಟ್ರ ಅಂತಂದು ಹೇಳಕತ್ತೆ. ನೋಡಿ ಬರ್ತೀನಮ್ಮ, ನಾನು ಮನೆ ನೋಡಿ ಬರ್ತೀನಮ್ಮ.
ನೋಡ್ಬಾ ನೋಡ್ಬಾ, ಹೊಸ ಮನೆ ನೋಡ್ಬಾ.
ಹ್ಞೂ, ಹೊಸ ಮನೆ ಹೋಗಿ ನೋಡಿ ಬರ್ತೀನಿ ರೀ.
ಹ್ಞೂ.
ಹಾಂ, ಹೋಗಿ ಬರ್ಲೆ.
ಹೋಗಿ ಬರ್ರಿ. ಹ್ಞೂ.
ಈಗ ಈ ಗಡೆಗೆ ಹೋಗಕತ್ರದ್ರ ನಾನು. ಇಲ್ಲಿ ನಾವೆಲ್ಲಿ ಬಂದಿಪ್ಪ ಅಂದ್ರೆ ಅಕ್ಷಯ್ ಪಾರ್ಕ್ ಇದು. ಅಕ್ಷಯ್ ಪಾರ್ಕನ ಸ್ಪಂದದಿಲ್ಲ? ಹಾಂ, ಅಕ್ಷಯ್ ಪಾರ್ಕ್ ಅಂತ ನೋಡ್ರಿ. ಇಲ್ಲಿ ಬಂದಿ ನೋಡ್ರಿಪ್ಪ ನಾವು ನಾವು ಈ ಮನೆ ನೋಡಕ್ಕೆ ಬಂದೀವ್ರಿ ಈಗ. ಇವಾಗ ಅಕ್ಷಯ್ ಪಾರ್ಕ ಇದು ಬಂದ್ವಿ ನಾವು ಮನೆಗೆ.
ಹಾಂ.
ನೋಡನ್ರಿ ಏನೇನು ಏನು ನಾನು ಈ ಮನೆ ಒಳಗೆ ತೋರ್ಸಾಕ್ ಬಂದೀನಿ ಅಥವಾ ನಾನಾ ಮನೆ ನೋಡಕ್ ಬಂದೀನಿ ಏನು ಅಂತೇಳಿ ಇನ್ಮ್ಯಾಗ ಸ್ಟಾರ್ಟ್ ರೀ ನಮ್ದು. ಇದು ಮನಿ ಅಂತೂ ತುಂಬಾ ಚೆನ್ನಾಗೈತಿ. ಆದ್ರೆ ಈ ಮನಿ ಒಳಗ ಇನ್ನೂ ಒಂದು ವಿಶೇಷ ಐತ್ರಿ, ಇನ್ನೂ ಒಂದು ಚೆನ್ನಾಗಿ ಕಾಣಿಸುವಂಥದ್ದು ಲುಕ್ ಕೊಡುವಂಥದ್ದು ನೋಡನ್ರಿ ನಾವು ಫಸ್ಟಿಗೆ. ಅದು ಏನಂತ ಹೇಳಿ ನೋಡಣ ಬರ್ರಿ. ನೋಡ್ರಿ, ಮನಿ ಅಂತೂ ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಇದ್ರೊಳಗೆ ಲುಕ್ ಕೊಡವ ಅಂತಂದ್ರೆ ಇಲ್ಲ ನೋಡ್ರಿ. ಹ್ಮ್ ಇದು ಬಾಂಡೆ ಇಡಂಥದ್ದೇನೋ ನೋಡ್ರಿ. ನೋಡ್ರಿ. ಹ್ಮ್ ಇವು ಕಪಾಟ ಇದು ಅಲ್ಲಿದೆಲ್ಲ ಏನು ಕಾಣಿಸ್ಬಾರ್ದು ಅಂತ ಇವು ಕಪಾಟ ಅದ. ಇವು ಇದು ಈ ಥರ ಐತೆನ? ಹ್ಞೂ, ಇಲ್ಲೆಲ್ಲ ವೇಸ್ಟ್ ಇದ್ದು ಬೇಕಂದ್ರ ಸಾಮಾನು ಅದು ಇಡ್ಬೋದಲ್ಲ. ಇದು ಇಲ್ಲಿ ನೋಡ್ರಿ, ಅಲ್ಲಿ ಮ್ಯಾಲಿನ ಐತೆ, ಆಮೇಲೆ ಕಡೆ ಇಲ್ಲಿದೆ ನೋಡ್ರಿ. ಹ್ಮ್.
ಅಲ್ಲಿ ಮೇಲೆ ಐತೆ ನೋಡ್ರಿ. ಈಗ ಇದನ್ನೆಲ್ಲ ನಾನು ಯಾಕೆ ತೋರ್ಸಿನಿ ಅಂದ್ರೆ, ನೀವು ಯಾರಾದ್ರೂ ಹೊಸ ಮನಿ ತಗೊಳಕತ್ತೀರಾ ಅಥವಾ ಇದ್ದಂತ ಮನಿನ ಚೇಂಜ್ ಮಾಡಾಕತ್ತೀರಾ, ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಈ ತರ ಎಲ್ಲ ಚೇಂಜ್ ಮಾಡ್ಬೋದು, ಅಥವಾ ನೀವು ಇನ್ನೂ ಕಟ್ಸಾಕತ್ತೀರಿ ಅಂತ ಹೇಳಿದ್ರೆ ಈ ತರ ನೀವು ಮಾಡಿಸ್ಕೋಬಹುದು ಅನ್ನೋದ ನಮ್ದು ಇವತ್ತಿನ ವಿಡಿಯೋ ವಿಶೇಷ ರೀ, ವಿಶೇಷತೆ ರೀ. ಇದೆಲ್ಲ ಯಾರು ಮಾಡ್ತಾರಪ್ಪ ಇದನ್ನೆಲ್ಲ ಅಂತ ಹೇಳಿದ್ರೆ ನಿಮಗೆ ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಕೊಡ್ತೀನಿ ರೀ. ಆಮೇಲೆ ಕಡೆ ಅವ್ರ ಜೋಡಿ ನಿಮಗೆ ಪರಿಚಯನೂ ಮಾಡ್ತೀನಿ ರೀ. ಅವ್ರನ್ನ ನಾನು ಕರ್ಕೊಂಡು, ಅವ್ರೇನು ನಮ್ಗೇನು ಹೊಸ್ತರಲ್ಲ ಏನಲ್ಲ ರೀ, ಭಾಳ ಅಂದ್ರೆ ಭಾಳ ಪರಿಚಯ ರೀ. ನಮ್ಮ ಮನೆ ಬಾಜುನ ಇದ್ದಂಥವ್ರು. ನಮ್ಮ ಮಾರಿಪರ್ ಓದಕ್ಕೆ ಹೋಗಾರಲ್ರಿ, ನಮ್ಮ ಪರಿದಾಪ ಅಂತೀವಲ್ರಿ, ಅವ್ರ ಮಗನ ಮಾಡ್ತಾನ್ರಿ ಇದನ್ನೆಲ್ಲ ಕೆಲಸ ರೀ. ಈಗ ಒಂದು ವಾರದ್ದಾತು ಚಾಚಿ ಬರುವಂತೆಂತ್ರಿ, ನಾನು ಕೆಲಸ ಮಾಡೋದನ್ನ ನೀವು ತೋರ್ಸಂತೇನ್ರಿ, ಬರುವಂತೇನ್ರಿ ಚಾಚಿ ಅಂತ ಹೇಳ್ದ. ಹೂನಪ್ಪ ಅಂದ್ವಿ. ಇವತ್ತು ಅದು ಟೈಮ್, ಇವತ್ತು ಬಂದೈತ್ರಿ ಅದು ಟೈಮ್ ತೋರಿಸು ಅಂತದು. ಹಾಗಾಗಿ ನಾನಂತೂ ನೋಡ್ರಿಪ್ಪ, ಮನೆಗೆ ಇನ್ನೂ ಏನಾರ ಕಟ್ಟಿದ್ನಿ ಅಂತ ಹೇಳಿದ್ರ ಅಥವಾ ಇದ್ದಂಥ ಮನಿನ ಏನಾರ ಚೇಂಜಸ್ ಮಾಡಬೇಕು ಅಂತ ಅನ್ಕೊಂಡಿದ್ನಿ ಅಂದ್ರೆ ಇಲ್ಲಿ ಮಾಡಿ ನೋಡ್ರಿ ನಮ್ಮ ರೋಫ್, ಅವನ ಹೆಸರು ರೋಫ್ ಅಂತ ಹೇಳಿದ್ರೆ ಪೆಟ್ನ್ಯಾಗ ಮೈನ ಐತ್ರಿ, ಹೇಳ್ತಾನ್ರಿ. ನಮ್ಮ ರೋಫ್ ಮಾಡ್ದಂತ ಈ ತರ ಕೆಲಸನ ನಾನು ನನ್ನ ಮನೆ ಒಳಗುನು ಮಾಡಿಸ್ತೀನಿ ರೀ. ನಿಜವಾಗ್ಲೂ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಲುಕ್ ಕೊಡ್ತೈತ್ರಿ, ಚೆನ್ನಾಗೈತಿ. ಮತ್ತು ಹೊರಗಡೆ ಏನು ಒಂದು ಸಾಮಾನನ ನಮಗ ಕಾಣಂಗಿಲ್ರಿ, ಎಲ್ಲ ಒಳಗಡೆನ ಹೋಗ್ತಾವ್ರಿ. ಈಗ ನನ್ನ ರೋಪನ್ನ ಪರಿಚಯ ಮಾಡಿಸ್ತೀನಿ ರೀ. ಅವ್ನು ಹೇಳ್ತಾನ್ರಿ ಅವ್ನ ರೇಟ್ ಏನು, ಅವ್ನ ಫೋನಿನ ನಂಬರ್ ಏನು, ನೀವು ಎಲ್ಲಾದ್ರೂ ಇಲ್ಲಿ ಇದ್ನಂದ್ರ ಅಥವಾ ನೀವು ದೂರ ಇದ್ರು ಕೂಡ ಅವ್ನು ಬಂದ್ ಮಾಡಿ ಹೋಗ್ತಾನ್ರಿ ನಿಮ್ಗೆ. ಅಲ್ಲೇ ಎಲ್ಲ ತಗೊಂಬಂದು ಏನು ಬೇಕು ಏನಿಲ್ಲ ಅಂತ ಅವ್ನ ಜೋಡಿ ನೀವು ಮಾತಾಡಿದೆಲ್ಲ ನಿಮಗೆ ಗೊತ್ತಾಗುತ್ತಲ್ರಿ. ಅವ್ನು ಬಂದು ಅಲ್ಲೇ ನೀವು ಇದ್ದಂಥ ಸ್ಥಳಕ್ಕನ ಬಂದು ಎಲ್ಲ ಮಾಡಿ ಕೊಟ್ಟು ಹೋಗ್ತಾನ್ರಿ. ದೂರ ಇದ್ದವ್ರಿಗೆ ಹೇಳ್ತೀನಿ ನಾನು, ದೂರ ಇದ್ದವ್ರಿಗೂ ಮಾಡ್ತಾನ್ರಿ, ಕೆಲಸ ಮಾಡ್ಕೊಡ್ತಾನ್ರಿ. ಅವ್ನ ಪರಿಚಯ ಮಾಡಿಸ್ತೀನಿ ಬರ್ರಿ. ಇಲ್ಲದ ನೋಡ್ರಿ, ಇವನ ಹೆಸರು ರೋಪ್ ಅಂತ ಹೇಳ್ದ. ಇಷ್ಟೆಲ್ಲಾ ಕಲ್ತಾನಪ್ಪ ನಮ್ಮ ಹುಡುಗ ಅಂತ ಹೇಳಿದ್ರೆ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ. ಗ್ರೇಟ್ ರೋಪ್. ಒಂದು ಮನಿಗ್ ಲುಕ್ ಬರ್ಬೇಕಂತ ಹೇಳಿದ್ರೆ ಈ ತರ ಎಲ್ಲ ಇದ್ರನ ಲುಕ್ ಕೊಡುತ್ತಾ ಅಂತ ನನ್ನ ಅನಿಸಿಕೆ ರೀ.
Thank you so much.
ಮತ್ತು ಚೆನ್ನಾಗಿನೂ ಕಾಣ್ಸಾಕತ್ತವ್ರಿ, ಎಷ್ಟು ಚಂದ ಕಾಣ್ಸಾಕತ್ತಾವ ನೋಡ್ರಿ. ಎಲ್ಲ ಒಳಗ ಹೋಗ್ತಾವ್ರಿ, ಏನು ಒಂದು ಸಾಮಾನು ಹೊರಗೆ ಬರಂಗಿಲ್ಲ. ನಮ್ಮ ಮನಿ ಒಳಗದವಲ್ರಿ ಆ ಥರ ಏನು ಕಾಣಂಗಿಲ್ಲ ನೋಡ್ರಿ ಇಲ್ಲಿ. ಅಷ್ಟು ಚೆನ್ನಾಗಿ ಕಾಣ್ಸಾಕೈತಿ ಮನಿ, ಎಷ್ಟು ಚಂದ ಕಾಣ್ಸಾಕೈತೆ. ಅದಕ್ಕೆ ಇದು ಒಂದು ಲುಕ್ನ ಅಷ್ಟ ಚಂದ ಕಾಣ್ಸಾಕತೈತಿ. ನಿಂದು ಫೋನಿನ ನಂಬರ್ ಹೇಳು, ಮತ್ತೆ ನೀನು ಅವ್ರು ಇದ್ದಲ್ಲೇ ಹೋಗಿ ದೂರ ಇರ್ತಾರ ಒಬ್ರೊಬ್ರು, ಮಾಡ್ಕೊಳ್ಳುವಂತ ಆಸೆ ಇರ್ತೈತಿ.
All over Karnataka ನಮ್ದು ಎಲ್ಲೇ ಇದ್ರು ನಾವು ಬಂದ್ ಮಾಡ್ಕೊಡ್ತೀವಿ ರೀ. ವಿತ್ ಮೆಟಲ್ ನಾವು ಮಾಡೋದು.
ಹಾ ಹ್ಮ್ ಹ್ಮ್ ಅಂದ್ರೆ ನೀನೇ ಎಲ್ಲ ತಗೊಂತಿದ್ರ ನೀನು?
Modular kitchen, wardrobes, T V showcase ಎಲ್ಲ ವಿತ್ ಮೆಟಲ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ವಿತ್ ಮೆಟಲ್ ಇದೆಲ್ಲ ಕಂಪ್ನಿ ಫಿನಿಶಿಂಗ್ ಐತ್ರಿ.
ಹ್ಮ್ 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 ಹ್ಮ್
ಕಾರ್ನರ್ ಏನು ಕೈಗೆ ಹತ್ತಂಗಿಲ್ಲ. ಮ್ಯಾನುವಲಿ ಮಾಡಿದ್ರೆ ಕೈಗೆ ಹತ್ತೈತ್ರಿ ಕಾರ್ನರ್. ಇದೆಲ್ಲ ಕಂಪ್ನಿ ಫಿನಿಶಿಂಗ್ ಐತಿ. ಇಲ್ಲಿ ತ್ರೀ ಬಿ ಎಚ್ ಕೆ ಇದೆ, ಅಂದ್ರೆ ಡುಪ್ಲೆಕ್ಸ್ ಮನಿ ಐತಿ ಇದು.
ಹ್ಮ್ ಹ್ಮ್ ಹ್ಮ್
ಆರ್ನೂರು ಸ್ಕ್ವೇರ್ ಫೀಟ್ ಮನಿ ಐತಿ ಇದು. ಮೇಲೆ ಎರಡು ಬೆಡ್ರೂಮ್ ಅದಾವು, ಕೆಳಗೆ ಒಂದು ಬೆಡ್ರೂಮ್ ಐತಿ. ಒಂದು ಟಿವಿ ಶೋಕೇಶ ಮತ್ತು ಆಮೇಲೆ ಒಂದು ಕಿಚನ್ ಐತಿ.
ಹ್ಮ್ ಹ್ಮ್ ಹೌದಲ್ಲ?
ಈಗ ಫಸ್ಟ್ ನಿಮ್ ಕಿಚನ್ ಎಲ್ಲ ತೋರ್ಸ್ಕೊಂಡ್ ಬರ್ತೇನೆ ನಾ, ಏನೇನೈತಿ ಏನೇನಿಲ್ಲ ಅಂತ.
ಹ್ಮ್ ಆಯ್ತು ಆಯ್ತು, ತೋರ್ಸು ನಮಗೆ.
ಈಗ ಫಸ್ಟ್ ಆಫ್ ಆಲ್ ಇದು ಕಿಚನ್ ಏನೈತ್ರಿ, ಇದಕ್ಕೆ ಕಿಚನ್ ಬೇಸ್ ಅಂತ ಹೇಳ್ತಾರೆ.
ಹ್ಮ್
ಇದು ವಾಲ್ ಕ್ಯಾಬಿನೆಟ್ ರೀ. ಅಂದ್ರೆ ಇಲ್ಲಿ ಮಸಾಲೆ ಡಬ್ಬಿ ಅವೆಲ್ಲ ಇಟ್ಕೊಳ್ಳೋದ್ರಿ.
ಇಟ್ಕೊಳ್ಳೋದು. ಹಾಂ ಹಾಂ
ಇದ್ರೊಳಗೆ ನಾವು ಶೆಲ್ಫ್ ಹಾಕೊಟ್ಟಿವ್ರಿ. ನಿಮ್ಗೆ ದೊಡ್ಡ ಸಣ್ಣ ಡಬ್ಬಿ ಎಲ್ಲ ಇಲ್ಲಿ ಇಟ್ಕೋಬಹುದು.
ಹ್ಮ್ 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 ಹ್ಮ್
ತ್ರೀ ಡೋರ್ ಐತಿ ಮಸಾಲೆ ಡಬ್ಬಿ. ಆಮೇಲೆ ಇಲ್ಲಿ ಚುಮ್ನಿ ಬರುತ್ತೆ. ಇಲ್ಲಿ ಅವ್ರು ಅಡಿಗೆ ಮಾಡ್ತಾರಲ್ಲ, ಅದ್ರ ಆಮಿ ಎಲ್ಲ ಅದ್ರ ಹಿಂಗ್ಕೊಳಕ ಇಲ್ಲೊಂದು ಚುಮ್ನಿ ಬರುತ್ತೆ.
ಹ್ಮ್ ಹ್ಮ್ ಬರ್ತಲ್ಲ.
ಅವ್ರ ಕಸ್ಟಮರ್ ಮುಂದೆ ಆಮೇಲೆ ಫಿಟ್ಟಿಂಗ್ ಮಾಡ್ಸ್ಕೊಂತೀನಿ ಅಂದಾರೆ.
ಹ್ಮ್ ಹ್ಮ್ ಇಟ್ಬೋದು.
ಆಮೇಲೆ ಇಲ್ಲೊಂದು ವಾಲ್ ಕ್ಯಾಬಿನೆಟ್ ಐತ್ರಿ. ಇಲ್ಲಿ ಮಸಾಲೆ ಡಬ್ಬಿ ಅವೆಲ್ಲ ಇಟ್ಕೋಬೋದು.
ಹಾಂ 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 ಅದೇನು ಕಾಣಿಸ್ಬಾರ್ದು ಹಾಂ ಹಾಂ, ಇಡ್ಬೋದು, ಕಾಣಂಗಿಲ್ಲ.
ಆಮೇಲೆ ಇದು ಸಿಂಕ್ ಯೂನಿಟ್ ರೀ. ಇಲ್ಲಿ ಒಳಗೆ ಒಂದು ಸೆಲ್ಫ್ ಕೊಟ್ಟೇರಿ. ಇದ್ರೊಳಗ ಸೋಪು ಅವೆಲ್ಲ ಇಡ್ಬೋದ್ರಿ, ಯಾವುದು ಕಾಣಂಗಿಲ್ಲ. ಆಮೇಲೆ ಇಲ್ಲಿ ಸಿಲಿಂಡರ್ ಇಟ್ಕೊಳ್ರಿ, ಸಿಲಿಂಡರ್.
ಸಿಲಿಂಡರ್ ಇಡ್ಬೋದನ ಅದ?
ಹಾ, ಸಿಲಿಂಡರ್. ಆಮೇಲೆ ಸ್ಟೋರೇಜ್ ಇಲ್ಲ, ಸ್ಟೋರೇಜು ಮಾಡ್ಕೋಬಹುದ್ರಿ.
ಬೇಕಾದ ಸಾಮಾನ ಇಡ್ಬೋದು ಅಂತ ಮಾಡ್ಕೋಬೋದಲ್ಲ.
ಯಾಕಂದ್ರೆ ಕೆಲವೊಬ್ರು ಸಿಲಿಂಡರ್ ಹೊರಗಡೆ ಮಾಡ್ಕೊಂತಾರೆ, ಅವಾಗ ಮಾಡಿದಾಗ ಇಲ್ಲಿ ಬೇಕಾದ ಸಾಮಾನು ಇಟ್ಕೋಬಹುದ್ರಿ.
ಹ್ಞೂ ಹ್ಞೂ ಹ್ಞೂ,
ಈಗ ಕೆಲವೊಬ್ರು ಒಳಗಡೆ ಇಟ್ಕೊಂತಾರಲ್ಲ, ಅವ್ರಿಗೆ ಸಿಲಿಂಡರ್ ಸ್ಟೋರೇಜ್ ರೀ.
ಹೌದೌದು. ಹ್ಞೂ ಹ್ಞೂ, ಹಾಂ ಹಾಂ,
ಆಮೇಲೆ ಇದು ಖಾಲಿ ಇದೆ, ಇದು ಪ್ಲೇನ್ ಬಾಸ್ಕೆಟ್ ಇದೆ, ಸಾರಿ ಇದು ಪ್ಲೇನ್ ಬಾಸ್ಕೆಟ್. ಇದು ಕಪ್ ಅಂಡ್ ಸಾಸರ್ ಇಟ್ಕೊಳ್ಳೋದು.
ಹೌದು.
ಇದು ಕಟ್ಲರಿ. ಕಟ್ಲರಿ ಅಂತಂದ್ರೆ ನಿಮ್ದು ಸ್ಪೂನ್ ಅವೆಲ್ಲ ಇರ್ತಾವಲ್ಲ, ಇದ್ರಾಗ ಇಟ್ಕೊಳ್ಳೋದ್ರಿ.
ಹಾಂ, ಇರ್ತಾವಲ್ಲ. ಹಾಂ,
ಕಟ್ಲರಿ, ಕಪ್ ಸಾಸರ್, ಇದು ಪ್ಲೇನ್ ಐತ್ರಿ.
ಹ್ಞೂ ಹ್ಞೂ
ಆಮೇಲೆ ಈ ಕಡೆ ನಾವೇನ್ ಮಾಡೀವ್ರಿ, ಖಾಲಿ ಕೊಟ್ಟೇವ್ರಿ. ಅಂದ್ರೆ ನಿಮ್ದು ತಾಟ್ ಇರ್ತಾವಲ್ಲ ಎಲ್ಲ ಇಲ್ಲಿ ಇಟ್ಕೊಳ್ಳೋದು.
ಹ್ಞೂ ಹ್ಞೂ, ತಾಟ ಅದೆಲ್ಲ ಇಟ್ಕೋಬೇಕು. ಹಾಂ,
ಆಮೇಲೆ ಇಲ್ಲೊಂದು ಪ್ಲೇನ್ ಕೊಟ್ಟೇವ್ರಿ. ಪ್ಲೇನ್ ಅಂತಂದ್ರೆ ಇದ್ರೊಳಗೆ ಕುಕ್ಕರ್ ಅವೆಲ್ಲ ಇಟ್ಕೋಬಹುದು. ಇದ್ರೊಳಗೆ ಇಲ್ಲೊಂದು ಪ್ಲೇನ್ ಐತ್ರಿ, ಅಲ್ಲೊಂದು ಪ್ಲೇನ್ ಐತಿ.
ಇಟ್ಕೋಬೋದು. ಒಂದು ಭಾಂಡೆ ಸಾಮಾನು ಹೊರಗೆ ಕಾಣಂಗಿಲ್ಲ, ಕಾಣಂಗಿಲ್ಲ ಬಿಡ.
ಹಾ, ಒಂದು ಯಾವ್ದು ಹೊರಗೆ ಕಾಣಂಗಿಲ್ಲ. ಆಮೇಲೆ ಇಲ್ಲೊಂದು ಸ್ಟೋರೇಜ್ ಕೊಟ್ಟಿರಿ. ಅಂದ್ರೆ ನಿಮ್ದು ಹಿಟ್ಟಿನ ಡಬ್ಬಿ ಅವೆಲ್ಲ ದೊಡ್ಡ ದೊಡ್ಡ ಐಟಮ್ ಇರ್ತಾವಲ್ಲ, ಅವೆಲ್ಲ ಇಲ್ಲಿ ಇಟ್ಕೊಳ್ಳೋದ್ರಿ.
ಓಹೋ, ಹಾಂ ಹಾಂ, ಡಬ್ಬಿಗಳು ಇಟ್ಕೋಬೋದು ಅಲ್ಲಿ.
ಹಾ, ಎಲ್ಲ ಇಲ್ಲಿ ಇಟ್ಕೊಳ್ಳೋದ್ರಿ.
ಹ್ಞೂ
ಇದು ಎಲ್ ಶೇಪ್ನ್ಯಾಗ ಕಿಚನ್ ಐತ್ರಿ ನಿಮ್ಗೆ. ಇದು ವಾಲ್ ಕ್ಯಾಬಿನೆಟ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ,
ಇಲ್ಲಿ ಕಾರ್ನರ್ ಏನೈತಲ್ರಿ, ನಿಮ್ಗೆ ಫ್ರಿಜ್ ಬರ್ತದೆ, ಫ್ರಿಜ್ ಪಾಯಿಂಟ್ ಇದು.
ಹಾಂ, ಓ, ಹಾಂ ಹಾಂ, ಇಷ್ಟು ಬಿಡೋದಲ್ಲ ಇದು.
ಅದ್ರ ಸಲುವಾಗಿ ಇದು ಜಾಗ ಬಿಟ್ಟಿವ್ರಿ ಇದು. ಹಾ, ಇಷ್ಟು ಜಾಗ ಬಿಡುದ್ರಿ.
ಹೌದಾ, ಇಂಜಿನಿಯರ್ ತಲೆ ಬಿಡು ನಿಂದು.
ಆಮೇಲೆ ಹಾ ರೀ, ಇದು ಮೇಲಿಂದ ಲಾಫ್ಟ್ ರೀ. ಇದು ಲಾಫ್ಟ್ ಅಂತಂದ್ರೆ ನಿಮ್ದು ಯಾವ್ದು ವೇಸ್ಟೇಜ್ ಸಾಮಾನು ಇರ್ತಾವಲ್ಲ, ಎಲ್ಲ ಇಲ್ಲೇ ಮೇಲ್ಗಡೆ ಸ್ಟೋರ್ ಮಾಡ್ಕೋಬಹುದು.
ಹಾಂ ಹಾಂ ಹಾಂ, ಅವನ್ನೆಲ್ಲ ಇಟ್ಕೋಬೋದು. ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಕಾರ್ನರ್ ಈಗ ಇದು ಯಾಕೆ ಹಿಂಗಿದೆ ಕೇಳ್ಬೋದು, ಇದು ಯಾಕೆ ಹಿಂಗಿದೆ ಅಂತ ಹೇಳಿ.
ಹ್ಞೂ, ಹಾಂ ಹಾಂ
ಇಲ್ಲಿ ಒಂದು ಇನ್ವರ್ಟರ್ ಪಾಯಿಂಟ್ ಐತ್ರಿ. ಅಂದ್ರೆ ಮನಿಗೆ ಕರೆಂಟ್ ಹೋದಾಗ ಇನ್ವರ್ಟರ್ ಇರುತ್ತಲ್ಲ, ಅದ್ರ ಸಲುವಾಗಿ ಅದು ಏರ್ ಆಡ್ಲಿ ಅಂತ ಹೇಳಿ ಅದಕ್ಕೆ ಹೋಲ್ಸ್ ಮಾಡಿದ್ರು.
ಹಾಂ ಹಾಂ ಹಾಂ, ಓಹೋ, ಹೋಲ್ ಮಾಡೋದಲ್ಲ ಅದು.
ಹಾ, ಇದಿಷ್ಟು ನಮ್ದು ಕಿಚನ್ ಇದಿತ್ರಿ.
ಹಾಂ
ಇನ್ ನೆಕ್ಸ್ಟ್ ಬೆಡ್ರೂಮ್ ತೋರಿಸ್ತೀವಿ.
ಹಾಂ, ಹ್ಞೂ, ನೋಡ್ತೀನಿ ತಗೋ ನೀನು. ಇವೆಲ್ಲ ಮೇಕಪ್ ಸೆಟ್ ಇದು.
ಹಾ, ಈಗ ಇದು ಚಿಲ್ಡ್ರನ್ಸ್ ಬೆಡ್ರೂಮ್ ಇದೆ.
ಹಾಂ ಹಾಂ,
ಸ್ಮಾಲ್ ಸೈಜ್ ಐತಲ್ಲ, ಚಿಲ್ಡ್ರನ್ಸ್ ಬೆಡ್ರೂಮ್ ರೀ.
ಹೌದನ? ಹಾಂ ಹಾಂ, ಸಣ್ಣ ಮಕ್ಕಳದಂತ್ರಿಪ್ಪ ಇದು, ಸಣ್ಣ ಮಕ್ಕಳದ್ ಬೆಡ್ರೂಮ್ ರೀ ಇದು.
ಅಟ್ಯಾಚ್ ಬಾತ್ರೂಮ್ ಐತಿ. ಹಾ ಹಾ ಬೆಡ್ರೂಮ್ ರೀ, ಅಟ್ಯಾಚ್ ಬಾತ್ರೂಮ್ ಐತಿ.
ಹಾಂ
ಆಮೇಲೆ ಇಲ್ಲೇ ಬಟ್ಟೆ ಇಟ್ಕೊಳಕೈತ್ರಿ ಇಲ್ಲಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಇಟ್ಟಾರೆ, ಹಾಸಿಗೆ ಇಟ್ಟಾರೆ.
ಹಾಂ ಹಾಂ ಹಾಂ, ಶಿಫ್ಟ್ ಆಗಿಲ್ಲ.
ಅಂದ್ರೆ ಇನ್ನೂ ಮನಿಗೆ ಶಿಫ್ಟ್ ಆಗಿಲ್ಲ ಅವ್ರ.
ಹಾಂ
ಕೆಲವೊಬ್ರು ಬಂದ ಮನಿ ಹೊಸ್ದಾಗ್ ಕಡ್ದಾಗ ಬಂದ್ ಮಲ್ಕೊಂತಾರಲ್ಲ, ಅದ್ರ ಸಲುವಾಗಿ ಹಾಸಿಗೆ ಇಟ್ಕೊಂಡಾರ.
ಹಾಂ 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 ಹಾಂ, ನೀವ ಮಾಡಿದ್ ನಾವು ಇದೆಲ್ಲ ಪೂರ್ಣ ನೀನ ಮಾಡಿದ್ದ ಇದು ಅಷ್ಟು ಇದೀಗ?
ಆಮೇಲೆ ಇಲ್ಲಿ ಎರಡು ಲಾಕರ್ ಅದಾವ್ರಿ, ನಿಮ್ಮ ರೊಕ್ಕ ಅವೆಲ್ಲ ಜ್ಯುವೆಲ್ರಿ ಇಟ್ಕೊಳಕ್ಕೆ. ಹೌದ್ರಿ, ಹೌದು ಹೌದು ಹೌದು.
ಹೌದಾ, ನಾ ಮ್ಯಾಗಿಂದ ಅಷ್ಟ ಮಾಡಿದ್ರ ಅಂತ ಅದಕ್ಕೆ ಕ್ಲಿಯರ್ ಆಗಿ ಹೇಳ್ದನ.
ಇಲ್ಲ ಇಲ್ಲ, ಪೂರ್ತಿ ಪೂರ್ತಿ ಇದು ಎರಡು ಲಾಕರ್ ಅದಾವ್ರಿ.
ಹಾಂ
ಆಮೇಲೆ ಇಲ್ಲಿ ನಿಮ್ ಬಟ್ಟೆ ಇಟ್ಕೊಳಕ್ ನಾಲ್ಕು ಖಾನಿ ಮಾಡೈತಿ.
ಹ್ಞೂ, ಹಾಕಾಕ.
ಆಮೇಲೆ ಇಲ್ಲಿ ನಿಮ್ಗೆ ಸೂಟ್ ಅವೆಲ್ಲ ಡ್ರೆಸ್ ಅವೆಲ್ಲ ಹಾಕೊಳಕ್ ಇಲ್ಲಿ ಹ್ಯಾಂಗಿಂಗ್ ಐತ್ರಿ.
ಹಾಂ ಹಾಂ ಹಾಂ,
ಆಮೇಲೆ ಇಲ್ಲಿ ಪ್ಲೇನ್ ಖಾನಿ ಅದಾವ ಇಲ್ಲಿ, ಅಂದ್ರೆ ನಿಮ್ಗೆ ಬಟ್ಟೆ ಎಲ್ಲ ಇಟ್ಕೊಳಕ್ ಪ್ಲೇನ್ ಖಾನಿ ಐತ್ರಿ.
ಇಟ್ಕೋಬೋದು. ಹಾಂ,
ಆಮೇಲೆ ಇದು ಡ್ರೆಸ್ಸಿಂಗ್ ಟೇಬಲ್ ಇದು. ಈಗ ಹೆಣ್ಮಕ್ಳಿಗೆ ಮೇಕಪ್ ಮಾಡ್ಕೊಳಕ್ ಬೇಕಲ್ರಿ, ಮೇಕಪ್ ಇಲ್ಲ ಅಂತಂದ್ರೆ ಹೊರಗೆ ಹೋಗಿಲ್ರಿ.
ಹೌದಾ? ಹಾಂ, ಅಯ್ಯೋ, ಇಲ್ಲಿ ಹಿಂದೊಂದು ಐತೆನಾ?
ಹಾ ರೀ, ಇಲ್ಲೆಲ್ಲ ನಿಮ್ಗೆ ಸ್ಟೋರೇಜ್ ಮಾಡ್ಕೋ ಹೊರಗೆ ಹೋಗಂಗಿಲ್ಲ.
ಮೇಕಪ್ ಇಲ್ಲ ಅಂದ್ರೆ ಹೊರಗೆ ಹೋಗಂಗಿಲ್ಲ ಅಂತ್ರಿ. ಹಾಂ,
ಅಂದ್ರೆ ಇದ್ರೊಳಗೆಲ್ಲ ನಿಮ್ಗೆ ಸ್ಟೋರೇಜ್ ಮಾಡ್ಕೋದ್ರಿ.
ಹ್ಞೂ
ಆಮೇಲೆ ಇಲ್ಲಿ ಎರಡು ಡ್ರಾವರ್ ಅದಾವ, ಇದ್ರೊಳಗೆ ನೀವು ಐಟಮ್ ಇಟ್ಕೋಬಹುದು.
ಹ್ಞೂ,
ಈಗ ಕೆಳಗಡೆ ವಾರ್ಡ್ರೋಬ್ ಮಾಡಿಸಿದ್ರೆ ಮ್ಯಾಗಿಂದ ಆಡ್ ಕಾಣುತ್ತೆ ಅಂತ ಹೇಳಿ ಅವ್ರು ಮೇಲಿಂದ ಲಾಫ್ಟ್ ಮಾಡ್ಸ್ಕೊಂಡ್ಬಿಟ್ಟಾರೆ.
ಹೌದು.
ಇದ್ರೊಳಗೆ ನಿಮ್ಗೆಲ್ಲ ಸ್ಟೋರೇಜ್ ಮಾಡ್ಕೋಬಹುದು ನೀವು.
ಹಾಂ, ಅಲ್ಲಿ ಏನಾದ್ರು ಇದ್ರು ಹಾಂ ಹಾಂ ಇಡ್ಬೋದು.
ದೊಡ್ಡ ದೊಡ್ಡ ಐಟಮ್ ಏನ್ ಬೇಕಾದ ಅವೆಲ್ಲ ಇಟ್ಕೋಬಹುದು.
ಹಾಂ, ಹೌದು.
ಇಲ್ಲಿಂದ ಅಲ್ಲಿವರೆಗೆ ಐತ್ರಿ. ಇದು ಫಸ್ಟ್ ಬೆಡ್ರೂಮ್ ಇದು. ಫಸ್ಟ್ ಬೆಡ್ರೂಮ್ ಅಂತಂದ್ರೆ ಹಾ ಗ್ಲಾಸಿ ಫಿನಿಶ್ ಐತ್ರಿ ಇದು.
ಇದು ಇದು ಚೆನ್ನಾಗೈತೆ ನೋಡಿ ಇದು.
ಇದು ಹೊಸ ಪ್ಯಾಟರ್ನ್ ಐತಿ.
ಹ್ಞೂ, ಮಸ್ತ್ ಐತೆ, ಶೈನಿಂಗ್ ಐತಲ್ಲ.
ಹಾ, ಹೊಸ ಪ್ಯಾಟರ್ನ್ ಐತ್ರಿ, ಟ್ರೆಂಡಿಂಗ್.
ಹ್ಞೂ ಹ್ಞೂ ಹ್ಞೂ, ಹೌದು, ಕಾಣಿಸಾತೈತೆ, ಅದಕ್ಕಂದೆ ನಾನು.
ಇದ್ರೊಳಗೆ ನೀವು ಫೇಸು ಕಾಣ್ತೈತ್ರಿ, ಎದುರುಗಡೆ ಹೋದ್ರೆ ಸ್ವಲ್ಪ ಫೇಸ್ ಕಾಣ್ತೈತ್ರಿ.
ಹ್ಞೂ, ಚೆನ್ನಾಗೈತೆ.
ಇದು ಫಸ್ಟ್ ಬೆಡ್ರೂಮ್ ರೀ, ಚಿಲ್ಡ್ರನ್ಸ್ ಬೆಡ್ರೂಮ್ ಸಣ್ಣದೈತ್ರಿ ಇದು.
ಹ್ಞೂ ಹೌದು, ನೋಡೋಣ.
ಇನ್ನೂ ಎರಡು ಬೆಡ್ರೂಮ್ ಮೇಲೆ ಅದಾವ, ತೋರಿಸ್ತೀನಿ. ಇದು ಆರ್ನೂರು ಸ್ಕ್ವೇರ್ ಫೀಟ್ ಮನೆ ಐತಲ್ರಿ, ಇದು ಆರ್ನೂರು ಸ್ಕ್ವೇರ್ ಫೀಟ್ ಮನೆ ಐತಲ್ಲ, ಅದಕ್ಕೆ ಇದಕ್ಕೆ ಮೆಟ್ಲ ಒಳಗಡೆ ಕೊಟ್ಟೇವ್ರಿ.
ಅಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ. ಹ್ಞೂ ಹ್ಞೂ ಹ್ಞೂ,
ಇದು ಗ್ಲಾಸ್ ನಾವು ಕುಂದಿರ್ಸ್ಕೊಟ್ಟಿವಿ.
ಒಳಗ.
ಕಸ್ಟಮರ್ ಏನಂತಂದ್ರೆ ಹೊರಗಿನವ್ರಿಗೆ ಯಾರು ಹೇಳ್ಬೇಕು ಆರ್ಟ್ ಅಂತ ಇದೆ, ಗ್ಲಾಸ್ ಕುಂದಿರ್ಸ್ಕೊಡೋದಿದೆ, ಗ್ಲಾಸ್ ಕುಂದಿರ್ಸ್ಕೊಟ್ಟಿವಿ.
ಹ್ಞೂ, ನೀವ ಕುಂದಿರ್ತೀರಿ ಇದನ್ನ?
ಹಾ, ಗ್ಲಾಸ್ ನಾವು ಫಿಟ್ಟಿಂಗ್ ಇಲ್ಲ, ಇಲ್ಲಿ ಸ್ಪೇಸ್ ಅವ್ರಿಗೆ ವೇಸ್ಟೇಜ್ ಆಗುತ್ತೆ.
ಹ್ಮ್
ಈ ಸ್ಪೇಸ್ ಒಳಗ ಅವ್ರ ಶೂಸ್ ಆಗ್ಲಿ ಅಥವಾ ಏನೋ ಐಟಮ್ ಇಟ್ಕೊಳಕ್ ಅಂತ ಹೇಳಿ ಇಲ್ಲೊಂದು ಯೂನಿಟ್ ಮಾಡ್ತಾರೆ.
ಹಾಂ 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 ಮ್ಯಾಗಿದ್ದವ್ರು ಇಲ್ಲೆಲ್ಲ ಬಿಟ್ಟು ಹೋಗ್ಬೋದು.
ಹಾ, ಮೇಲೆ ಇದ್ದವ್ರು ಬಿಟ್ಟು ಹೋಗ್ಬೋದು, ಇಲ್ಲಾಂದ್ರೆ ಸ್ಟೋರೇಜ್ ಮಾಡ್ಕೋಬಹುದು.
ಹ್ಞೂ
ಇದ್ರ ಮೇಲೆ ಹೂವಿನ ಗಿಡ ಅವೆಲ್ಲ ಇಟ್ಕೊಂಡು ಡೆಕೋರೇಟ್ ಮಾಡ್ಕೋಬಹುದು.
ಮಾಡ್ಕೋಬೋದು. ಹ್ಞೂ
ಇಲ್ಲೊಂದು ಐತ್ರಿ. ಆಮೇಲೆ ಇಲ್ಲಿ ಸ್ಪೇಸ್ ವೇಸ್ಟ್ ಆಗೋದಿಲ್ಲ, ಈ ಕಡೆನೂ ಮಾಡಿದ್ರಿ.
ಹ್ಞೂ ಹ್ಞೂ ಒಟ್ಟು ಟಾ ಇದು ಜಾಗ ಎಲ್ಲೆಲ್ಲಿ ಐತಿ ಎಲ್ಲ ಎಲ್ಲಿ ವೇಸ್ಟ್ ಮಾಡಂಗಿಲ್ಲ ನೋಡ್ರಿ ಎಲ್ಲ.
ಜಾಗ ಎಲ್ಲಿ ವೇಸ್ಟ್ ಮಾಡಂಗಿಲ್ಲ, ಎಲ್ಲ ಕಡೆ ಕವರ್ ಮಾಡ್ತೀವಿ. ಆಮೇಲೆ ಸ್ವಲ್ಪ ಸ್ವಲ್ಪ ಧೂಳ ಐತ್ರಿ, ಇನ್ನೂ ಕ್ಲೀನಿಂಗ್ ಮಾಡಿಲ್ಲ, ಕ್ಲೀನಿಂಗ್ ಮಾಡಿ ಕೊಡ್ಬೇಕ್ರಿ.
ಇರ್ಲಿ ಇರ್ಲಿ. ಹಾಂ ಹಾಂ ಇದು ಒಂದು ಗೆಸ್ಟ್.
ಇದು ಗೆಸ್ಟ್ ಬೆಡ್ರೂಮ್ ರೀ. ಗೆಸ್ಟ್ ಬೆಡ್ರೂಮ್ ಅಂದ್ರೆ ಮನೆಗೆ ಯಾರಾದ್ರೂ ಬಂದಿರ್ತಾರಲ್ಲ ಅವ್ರು ಇರ್ಲಿಕ್ಕೆ ಇದು ಗೆಸ್ಟ್ ಬೆಡ್ರೂಮ್ ಅಂತೇಳಿ.
ಹಾಂ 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 ಹಾಂ
ಇದಕ್ಕೆ ಇಲ್ಲಿ ಒಂದು ವಾರ್ಡ್ರೋಬ್ ಮಾಡೇವಿ, ಎರಡು ಲಾಕರ್ ಅದಾವ್ರಿ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಒಂದು ಹ್ಯಾಂಗಿಂಗ್ ಐತಿ, ಸೇಮ್ ಕೆಳಗಿನ ಪ್ಯಾಟರ್ನ್ ಐತಲ್ರಿ, ಸೇಮ್ ಹಂಗಾರಿ.
ಹಾಂ
ಆಮೇಲೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಮಾಡೇವ್ರಿ ಇದು.
ಹಾಂ
ಅಂದ್ರೆ ಅವರು ಗೆಸ್ಟ್ ಅಂತಂದ್ರೆ ಅವರು ಮೇಕಪ್ ಮಾಡ್ಕೊಳ್ಳೋರಲ್ರಿ, ರೆಡಿ ಆಗೋರು, ಅವ್ರಿಗಾದ್ರೂ ಬೇಕಲ್ರಿ.
ಹೌದು, ರೋಪಿಗೆಲ್ಲ ಹೇಳಿ ಬರ್ತಾರೆ ಅವ್ರು ಮೇಕಪ್ ಮಾಡ್ಕೊಳಕ್ ನಾವು ಅಂತ ಹೇಳಂದ.
ಅಲ್ಲ ಬೇಕಲ್ರಿ ಅವ್ರಿಗೆ, ಯಾಕಂದ್ರೆ ಹಂಗಂತೂ ಹೋಗಕ್ ಬರಂಗಿಲ್ಲ.
ಹಾಂ ಹೌದು.
ಇಲ್ಲಿ ಎರಡು ಡ್ರಾವರ್ ಕೊಟ್ಟಿರಿ ಕೆಳಗಡೆ.
ಹಾಂ ಸೇಮ್.
ಆಮೇಲೆ ಮೇಲ್ಗಡೆ ಲಾಫ್ಟ್ ರೀ. ಈಗ ಗೆಸ್ಟ್ಗಂತೂ ಯೂಸ್ ಆಗಲ್ರಿ, ಮನೆಯವ್ರಿಗೆ ಯೂಸ್ ಆಗತ್ತೆ.
ಹಾಂ ಮನೆಯವ್ರಿಗೆ
ಎಲ್ಲ ವೇಸ್ಟೇಜ್ ಎಲ್ಲ ಹಾಕೊಳಕ ಮ್ಯಾಗ ಲಾಫ್ಟ್ ಮಾಡೋದು.
ಹೌದು. ಹ್ಞೂ ಹ್ಞೂ
ಇದು ಮಾಸ್ಟರ್ ಬೆಡ್ರೂಮ್ ರೀ.
ಹ್ಞೂ
ಅಂದ್ರ ಮನಿ ಹಿರಿಯ ಮಾಲಕರು ಇರುವಂತ ರೂಮ್.
ರೂಮು ದೊಡ್ಡದೈತಿ ಅಲ್ಲ ಇದು, ಎಷ್ಟು ದೊಡ್ಡದೈತೆ ಮತ್ತೆ.
ಅದಕ್ಕೆ ಇಷ್ಟು ದೊಡ್ಡದೈತ್ರಿ ಇದು, ಕಿಂಗ್ ಸೈಜ್ ಇರ್ತೈತಿ. ಚಿಲ್ಡ್ರನ್ಸ್ಗೆ ಸಣ್ಣದಿರ್ತೈತ್ರಿ, ಹಿರಿಯರ್ಗೆ ಅಂತಂದ್ರೆ ದೊಡ್ಡದು ಬೇಕ್ರಿ. ಆಮೇಲೆ ಅಟ್ಯಾಚ್ ಬಾತ್ರೂಮ್ ಐತ್ರಿ.
ಹಾಂ ಹಂಗಂತೀಯ, ದೊಡ್ಡದಿರತ್ತಲ್ಲ.
ಇವ್ರಿಗೆ ಸ್ಟೋರೇಜ್ ಭಾಳ ಐತ್ರಿ. ಆಮೇಲೆ ಮೇಲ್ ಫಿಮೇಲ್ ಅಂತ ಹೇಳಿ ಸ್ಟೋರೇಜ್.
ಹ್ಞೂ
ಇದು ಫಿಮೇಲ್ ವರ್ಷನ್ ರೀ. ಅಂದ್ರೆ ಇವರು ಸೀರೆ ಗೀರೆ ಹಾಕೊಳಕ್ಕೆ ಇದಕ್ಕೆ ಕಮ್ಮಿ ಸ್ಪೇಸ್ ಕೊಟ್ಟಿರ್ತೀವಿ ರೀ. ಇಲ್ಲೊಂದು ಖಾಲಿ ಕೊಟ್ಟಿವಿ, ಎರಡು ಲಾಕ್, ಕೆಳಗಡೆ ಬಟ್ಟೆ ಇಟ್ಕೊಳಕ್ ರೀ.
ಹ್ಞೂ ಹ್ಞೂ ಅಗಲ್ ಬಂದೈತಲ್ಲ ಇದು.
ಹಾ ರೀ, ಜಾಸ್ತಿ ಐತಿ ಸ್ಪೇಸ್.
ಹ್ಞೂ
ಇದು ಫಿಮೇಲ್, ಇದು ಮೇಲ್ ರೀ. ಮೇಲ್ ಅಂತಂದ್ರೆ ಇದ್ರೊಳಗೆ ಏನೈತಲ್ರಿ, ಅರ್ಬಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿ ಪೂರ್ತಿ.
ಇಟ್ಕೊಳ್ಳೋದು. ಹಾಂ
ಹಾ, ಪೂರ್ತಿ ಟೋಟಲಿ.
ಈಗ ನಮ್ಮ ಮನೆ ಒಳಗೆಲ್ಲ ಗಂಟು ಕಟ್ ಕಟ್ಟಿರ್ತೀವಲ್ಲ, ಹಂಗಿಲ್ಲ ಇವು ಎಲ್ಲ ಒಳಗ ಒಳಗ ಹೋಗೋದ.
ಹಾ, ಹಂಗೇನಿಲ್ರಿ, ಎಲ್ಲ ಒಳಗೆ ಹೋಗ್ಕೋರಿ, ಎಲ್ಲ ಒಳಗೆ ಹೋಗ್ಕೋರಿ.
ಹಾಂ
ಆಮೇಲೆ ಇಲ್ಲೊಂದು ಸಣ್ಣದು ಕೊಟ್ಟೇವಿ,
ಹ್ಞೂ
ಇದ್ರೊಳಗೆ ಅರ್ಬಿ ಇಟ್ಕೊಳ್ಳೋದು.
ಮತ್ತೆ ಇವ್ರ ಮನಿನ ಏನು ಅಷ್ಟು ದೊಡ್ಡದಿಲ್ರಿ, ಇದ್ದದ್ರೊಳಗ ಇಷ್ಟು ಚಂದ ಮಾಡ್ಯಾನ್ರಿ ಅವ್ರ ಮನಿನ. ಅಯ್ಯೋ ನೋಡ್ಬೇಕ್ರಿ ಅದನ್ನ, ಅಷ್ಟು ಚಂದ. ನಮ್ಮ ಮಾರಿಪಂತು ಯಾವಾಗ ಒಂದು ಓದಕ್ ಹೋಗ್ಕಳ, ಅಮ್ಮ ರೋಬ ಹಂಗ್ ಮಾಡ್ಯಾನ, ರೋಬ ಹಿಂಗ್ ಮಾಡ್ಯಾನ. ನಾವು ಇದ್ರೊಳಗ ಇವತ್ತೇ ಇನ್ನೂ ಇವತ್ತು ಅದಕ್ಕೆ ಇದು ಮಾಡ್ತಾರ ಅಡ್ಗೆ ಎಲ್ಲಿ ಕೆಳಗೆ ಕಾಣ್ ಕಾಣಿದಲ್ವಾ ಹ್ಮ್ ಕಿಚನ್ ಒಳಗ ಅಮ್ಮ ನಾವ್ ಇದನ್ನ ಕಪಾಟ್ ಹಾಕಂಗ್ ಮಾಡ್ತಾನ, ಇವು ಆರ್ಡ್ರ್ ಏನ್ ಮಾಡ್ತಾನ ಕೇಕಿಕಿನು ಅವ್ ನಾವ್ ರೋಗ ಇಡಾಕ್ ಬರತ್ತಿ ಅಂತ ಹೇಳಂದ.
ಹಾ, ಕಿಚನ್ ಕಿಚನ್.
ನೋಡೋಣ ತಗೋಮ್ಮ ಅಂತ ಹೇಳಿ ಮಾಡ್ತಾನ ಅಂತಂದ್ರ ಮಾಡ್ತಾನ ತಗೋ ಅಂತ ಹೇಳಿದಕ್ಕೆ ಇವತ್ತಿನ ನೆನೆಸೆ ಹೊಡಕ್ಕೆ ನಿನಗೆ.
ಹಾಂ ಹಾಂ ನಿಮ್ದು ಹೊಸ ಮನೆ ಆತಂದ್ರೆ ನಾವು ಮಾಡೋಣ
ಆಗ್ಲಿಪ್ಪ ಯಪ್ಪ ದೇವ್ರ ದಯದಿಂದ.
ಈಗ ನೋಡಿ, ಪೂರ್ತಿ ದೊಡ್ಡದೈತ್ರಿ ವಾರ್ಡ್ರೋಬ್. ಈಗ ಎರಡು ಎರಡು ರೂಮ್ಗಿಂತ ದೊಡ್ಡದೈತಿ.
ಅಲ್ಲಿ ಮ್ಯಾಲಿನ ಆಗೈತಲ್ಲ ಅಲ್ಲಿ.
ಹಾ, ಇಲ್ಲಿ ಪೂರ್ತಿ ಲಾಫ್ಟ್ ರೀ, ಇಲ್ಲಿಂದ ಅಲ್ಲಿವರೆಗೂ. ಇಲ್ಲಿ ಸಿಕ್ಕಾಪಟ್ಟೆ ಸ್ಪೇಸ್ ಐತ್ರಿ ಇಲ್ಲಿ.
ಹ್ಮ್ ನೋಡಿ. ಹ್ಮ್
ಆಮೇಲೆ ಇಲ್ಲಿ ಸಪ್ರೇಟ್ ಆಗಿ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡಾರ ಅವ್ರು.
ಹ್ಮ್ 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 ಈ ಕಡೆ ತಗೊಂಡಾರ ಅವ್ರು.
ಇಲ್ಲಿ ಸಪ್ರೇಟ್ ಆಗಿ. ಹಾ, ಅಂದ್ರೆ ಅವ್ರು ವಾರ್ಡ್ರೋಬ್ ದೊಡ್ಡ ಬೇಕಂದ್ರೆ ಅದು ದೊಡ್ಡ ವಾರ್ಡ್ರೋಬ್ ಕೊಟ್ಟು ಈ ಕಡೆ ಸಪ್ರೇಟ್ ಆಗಿ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ರೂಮಿಗೂ ಡ್ರೆಸ್ಸಿಂಗ್ ಟೇಬಲ್ ಬೇಕರಿ.
ಹೌದ್ ಬಿಡಪ್ಪ, ಬೇಕಲ್ಲ ಈಗ.
ಹುಡುಗರಾಗ್ಲಿ ರೀ, ಗೆಸ್ಟ್ ಆಗ್ಲಿ, ಮಾಸ್ಟರ್ ಬೆಡ್ರೂಮ್ ಅಂತ ಹಿರಿಯರಾಗ್ಲಿ, ಅವ್ರಿಗೆಲ್ಲರೂ ಬೇಕು.
ಹೌದು, ಇಲ್ಲ ಅಂತಂದ್ರೆ ಒಂದ ಇತ್ತಂದ್ರೆ ಎಲ್ಲ ಜಗಳ ಜಗಳ ಮಾಡ್ಬೇಕಾಗತ್ತೆ ಮತ್ತೆ.
ಇಲ್ಲೇ ಬಾತ್ರೂಮ್ ಐತಿ, ಇಲ್ಲೇ ಬಾತ್ರೂಮ್ ಐತಿ.
ಹಾ ಹ್ಮ್ ಹ್ಮ್ ಚಂದಾಗೈತಿ ಬಿಡ್ರಪ್ಪ, ಮಸ್ತ್ ಮಾಡಿ ನೋಡು.
ಇದು ಮೂರನೇ ಬೆಡ್ರೂಮ್ ರೀ. ಈಗ ನೆಕ್ಸ್ಟ್ ನಿಮ್ಗೆ ಒಂದು ಸಣ್ಣ ಲಾಫ್ಟ್ ಐತಿ, ಅದು ತೋರಿಸಿ ಟಿವಿ ಯೂನಿಟ್ ತೋರಿಸಿ.
ಆಯ್ತು.
ಹೌದ್ರಿ, ಅದು ಈಗ ಬಂದ ತಕ್ಷಣ ಕುಲ್ಲಾ ಕಾಣ್ತೈತಲ್ಲ, ಒಳಗೇನೋ ಐಟಮ್ ಇದ್ರೆ ಕಾಣ್ತೈತಿ ಅಂತೇಳಿ ಅದಕ್ಕೆ ಡೋರ್ ಮಾಡ್ಕೊಂಡಾರ ಇವ್ರು.
ಹ್ಮ್ ಹ್ಮ್ ಕಾಣಿಸ್ತೈತಿ.
ಬಾತ್ರೂಮ್ ಮ್ಯಾಗಿನ ಸ್ಪೇಸ್ ಇದೆ, ಅಂದ್ರೆ ಇಲ್ಲೆಲ್ಲ ಸ್ಟೋರೇಜ್ ಮಾಡ್ತಾರೆ ಅವ್ರು.
ಹ್ಮ್ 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 ಅಲ್ಲಿ ನೋಡಿ ಇಟ್ಬಿಡ್ತಾರ.
ಬೇಕಾಗಿದ್ದು ಬೇಡಾಗಿದ್ದು ಐಟಮ್ ಏನಿರ್ತಾವಲ್ಲ ಎಲ್ಲ ಇಲ್ಲ ಹಾ ಇಟ್ಬಿಡೋದು, ಇಟ್ಟು ಡೋರ್ ಹಾಕ್ಬಿಡೋದು.
ಹಾ ಹ್ಮ್
ಈಗ ನೆಕ್ಸ್ಟ್ ನಿಮ್ಗೆ ಟಿವಿ ಶೋಕೇಸ್ ತೋರಿಸ್ತೀನಿ.
ಅದು ಹಳ್ಳ ನಿನ್ನ ಕುಂದಿರ್ಸಿದ್ದಾನ ಅಲ್ಲಿನ.
ಯಾವ್ದು? ಹಾ, ಅದು
ಹ್ಮ್ ಹೌದಿಲ್ಲ?
ಹೌದು.
ಚಂದಾಗಿ ನೋಡು.
ಜುಮ್ಮರ್ ಚಲೋ ಐತೆ ನೋಡ್ರಿ.
ಜುಮ್ಮರು ಚೆನ್ನಾಗೈತಿ. ಏ, ನೀವು ದರ್ಗಾ ಹಾಕಿದ್ ಭಾರಿ ಐತದ.
ಇದು ಎರಡು ಸೇಮ್ ರೀ, ಅದು ಇದು.
ಹೌದನ?
ಹಾಂ, ಅದು ಇದು ಸೇಮ್ ರೀ.
ಹ್ಮ್.
ಅದು ದೊಡ್ಡ ಸೈಜ್ ಐತಿ, ಇದು ಸಣ್ಣ ಸೈಜ್.
ಅದ ಅಂತೀನಿ, ದೊಡ್ಡದೈತಿ ಅದು.
ಹಾಂ
ದುಶ್ಮನ್ ದರ್ಗಾ ಹಾಕಿದ್ದ ಮಸ್ತ್ ಐತಿ.
ಹಾಂ ಈಗ ನಿಮ್ಗೆ ಒಂದು ಕಿಚನ್ ತೋರಿಸಿದೆ, ಮೂರು ಬೆಡ್ರೂಮ್ ತೋರಿಸಿದೆ, ಲಾಸ್ಟ್ ಇದು T V showcase.
ಟಿವಿ.
T V showcase simple ಆಗಿ ಮಾಡಿಸ್ಕೊಂಡಾರ ಅವ್ರು.
ಹಾಂ, ಇಲ್ಲ
ಗಜಿ ಬಿಜಿ ಬೇಡ, ನಮ್ಮ ಮನೆಯಲ್ಲಿ ಪ್ಲೇನ್ ಅಲ್ಲಿ ಪ್ಲೇನ್ ಇರಲಿ, ನಾ ಕೆಳಗೆ ಒಂದು ಐದು ಡ್ರಾ ಕೊಡ್ರಿ, ಸೈಡಿಗೆ ಶೆಲ್ಫ್ ಕೊಡ್ರಿ, ಏನಾರ ಐಟಮ್ ಇಟ್ಕೊಳಕ.
ಬೇಡ ಅಂತೇಳಿ. ಹ್ಞೂ ಹ್ಞೂ ಹ್ಞೂ
ಮೇಲ್ಗಡೆ ಮೂರು ಲೈಟ್ ಕೊಟ್ಟಿದ್ರಿ.
ಹ್ಞೂ ಹ್ಞೂ
ಪ್ಲೇನ್ ಆಗಿ ಕೊಡ್ರಿ ಅಂದಿದ್ರೆ ಪ್ಲೇನ್ ಆಗಿ ಕೊಟ್ಟಿವ್ರಿ. ಇಲ್ಲಿ ಟಿವಿ ಕುಂತಂದ್ರೆ ಇಲ್ಲಿ ಎದುರುಗಡೆ ಸೋಫಾ ಬರ್ತೈತಿ. ಹಾಂ, ಎದುರುಗಡೆ ಇಲ್ಲಿ ಎಲ್ ಶೇಪ್ನಾಗ ಸೋಫಾ ಬರ್ತೈತಿ.
ಸೋಫಾ ಬರ್ತೈತಿ ಇಲ್ಲಿ. ಹಾಂ, ಹೌದು. ಹ್ಞೂ ಹ್ಞೂ
ಇದ್ರೊಳಗೆ ನಾವು ಡ್ರಾಸ್ ಕೊಟ್ಟೇವ್ರಿ. ಇದ್ರೊಳಗೆ ಏನಾದ್ರು ಐಟಮ್ ಎಲ್ಲ ಇಡ್ಬೋದು.
ಇಡ್ಬೋದು. ಹಾಂ. ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಸೆಟಪ್ ಬಾಕ್ಸ್ ಬರುತ್ತೆ. ನಿಮ್ಮ ಟಿವಿ ಏನೈತಿಲ್ರಿ ಇಲ್ಲಿ ಕುಂದಿರ್ತೈತಿ, ಅದ್ರ ಪ್ಲಗಿಂಗ್ ಇಲ್ಲಿ ಐತ್ರಿ.
ಹ್ಞೂ ಹ್ಞೂ
ಇದ್ರೊಳಗೆ ಲೈಟ್ಸ್ ಅದ,
ಲೈಟ್ಸ್ ಅದಾನು.
ಈ ಥರ ಲೈಟ್ಸ್ ಅದ.
ನೋಡಪ್ಪ, ಭಾರಿ ಚೆನ್ನಾಗಿ ಬಿಡು. ನನಗಂತ ನಮ್ಮ ರೋಫ್ ಮಾಡಿದ್ದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತ್ರಿಪ್ಪ. ನಿಜವಾಗ್ಲೂ ಹೇಳ್ತೀನಿ ರೀ, ಇಷ್ಟು ಸಣ್ಣ ಮಗ ಇಷ್ಟೆಲ್ಲ ಕಲ್ತಾನ ಅಂತ ಹೇಳಿದ್ರೆ ನಮ್ಗೆ ನಂಬಕ್ ಆಗೋಲ್ತು. ಬರ್ರಿ ಚಾಚಿ ಅಂತ ಹೇಳ್ತದ್ದು ಅಷ್ಟೇ, ಆದ್ರೆ ಈ ಥರನೂ ಎಲ್ಲ ಮಾಡ್ತಾನ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ. ಇವತ್ತು ಕಣ್ಣಾರೆ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ರಿ. ಅಲ್ಲಿ ಹೋಗಿಂದ್ರೆ ನಾ ಬೇರೆ ರೂಮ್ನ್ಯಾಗ ಸುಮ್ಮನೆ ಹೋಗಿ ಹೋಗಿ ಬಂದ್ಬಿಡ್ತೀನಿ, ನೋಡೇ ಇಲ್ಲ ನಾ ರೂಮ್ನೊಳಗೆ ಹೋಗಿ ಅಲ್ಲಿ ಒಳಗೆ. ಆಮೇಲೆ ಅಡ್ಗೆ ಮನ್ಯಾಗ ಐತಲ್ಲ, ಅದನ್ನ ನೋಡಿನೆಲ್ಲ, ಏ ಚಂದ ಮಾಡ್ಯಾನ ಬಿಡಪ್ಪ ಅಂತ ಹೇಳಿ ಬರ್ತಿದ್ದೆ ನಾನು ಅಷ್ಟೇ.
ಹಾಂ,
ಈ ಥರನೂ ಎಲ್ಲ ಮಾಡಿದ್ದು ನನಗೆ ಗೊತ್ತೇ ಇದ್ದಿಲ್ಲ. ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ.
ನಮ್ಮದು ಈಗ ಟೆಂತ್ ಆದಾಗಿಂದ ಇದ್ರಾಗ ಅದೇವ್ರಿ, ಹತ್ತು ಹನ್ನೆರಡು ವರ್ಷ ಆತ್ರಿ ಎಕ್ಸ್ಪೀರಿಯನ್ಸ್ ನಮ್ಮದು.
ಹೌದು ಹೌದು. ಹಾಂ, ಎಸ್ ಎಲ್ ಸಿ ಮುಗಿಸಿದ ಮೇಲೆ ಇದನ್ನ ಮಾಡಕತ್ತಾನ.
ಆದ್ರೆ ಏನ್ರಿ, ಓಣಿ ಒಳಗಾಗ್ಲಿ ಆಮೇಲೆ ಏರಿಯಾದಾಗಲಿ ಯಾರಿಗೂ ಜಾಸ್ತಿ ಗೊತ್ತಿಲ್ಲ. ಈಗ ನೆಕ್ಸ್ಟ್ ಮುಂದಿನ ವರ್ಷ ಆಫೀಸ್ ಮಾಡೋದೇನ್ರಿ.
ಹೌದೌದು.
ಈಗ ಆಫೀಸ್ ಮಾಡಿದ್ನಂತಂದ್ರೆ ಅವಾಗ ಎಲ್ಲರಿಗೂ ಗೊತ್ತಾಗತ್ರಿ.
ಮಾಡ್ತೀಯಾ? ಆಯ್ತು ಆಯ್ತು. ನಮ್ಮ ಫ್ರೆಂಡ್ಸ್ ಜನ ಸಾಕಷ್ಟು ಜನ ನೋಡ್ತಿರ್ತಾರ, ಅವ್ರಿಗೆ ಏನಾದ್ರೂ ಈ ಥರ ಆಸಕ್ತಿ ಇತ್ತು ಅಂತ ಹೇಳಿದ್ರೆ, ನೀವು ನಿಮ್ಮ ಮನೆಯೊಳಗೆ ಏನಾರ ಈ ಥರ ಮಾಡಿಸ್ಕೋಬೇಕು ಅನ್ನೋದು ಇತ್ತು ಅಂತಂದ್ರೆ ಫ್ರೆಂಡ್ಸ್, ಅವ್ನ ಫೋನ್ ನಂಬರ್ ಕೊಡ್ತಾನೆ ರೀ, ಅವ್ನ ಜೋಡಿ ನಾ ಮಾತಾಡ್ರಿ. ಪರವಾಗಿಲ್ಲ, ನಿಮ್ಗೆ ಏನಾದ್ರು ಫೋನ್ ನಂಬರ್ ಸಿಗ್ಲಿಲ್ಲಪ್ಪ ಅವ್ನು ಅಂತ ಹೇಳಿದ್ರೆ ನಾನು ಮಾತಾಡ್ರೆ ಅಲ್ಲೇ ಬಾಜುನೇ ಐತ್ರಿ, ನಾನು ಹೋಗಿ ಕೊಡ್ತೀನಿ ರೀ, ನಾನು ಹೋಗಿ ಮಾತಾಡ್ತೀನಿ ರೀ. ನಮ್ಲಿದ್ದಾನ ನಮ್ಮ ವಿಡಿಯೋಲಿಂದನ ಅವನಿಗೂ ಒಂದು ಹೆಲ್ಪ್ ಆಯ್ತಾ ಅಂತ ಹೇಳಿದ್ರೆ ನನಗಂತೂ ಇಲ್ಲದ ಖುಷಿ ಆಗತ್ತೆ ರೀ.
ಆಮೇಲೆ ನಮ್ಮದು ನಮ್ಮದು ಒಂದು ಇಂಟೀರಿಯರ್ ಚಾನಲ್ ಐತ್ರಿ.
ತುಂಬ ಅಂದ್ರೆ ತುಂಬ ಖುಷಿ ಆಕೈತ್ರಿ ನನಗೂನು. ಮಾಡಿಯಾ?
ಹಾಂ, ಪರ್ಫೆಕ್ಟ್ ಇಂಟೀರಿಯರ್ ಡಿಸೈನ್ ಅಂತೇಳಿ. ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ರೀ.
ಮಾಡೇನು? ಹೌದನ? ಹಾಂ ಹಾಂ, ಅವನದು ಚಾನಲ್ ಐತೆ ಅಂತ ಗೊತ್ತಿತ್ತು.
ಹಾಂ ರೀ, ಪರ್ಫೆಕ್ಟ್ ಇಂಟೀರಿಯರ್. ಅದ್ರೊಳಗೆ ಪೂರ್ತಿ ವಿಡಿಯೋಸ್ ಎಲ್ಲ ಹಾಕೇನ್ರಿ ನಾನು. ಪ್ರತಿಯೊಂದು ಮನಿದು ಹಾಕೇನಿ, ಎಷ್ಟು ಕೆಲಸ ಮಾಡೇನಲ್ಲ ಎಷ್ಟು ಕೆಲಸದ ಹಾಕೇನಿ.
ಆಯ್ತು, ಹಾಕಿಯಾ?
ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ರೀ, ಅದಕ್ಕೆ ನಿಮ್ಮಿಂದ ಸ್ವಲ್ಪ ಗೊತ್ತಾಗ್ಲಿ, ಆಮೇಲೆ ಕೆಲಸ ಬರಲಿ ಅನ್ನೋ ಕಾರಣಕ್ಕೆ ನಿಮ್ಗೆ ಕರೆದಿದ್ದೇವೆ.
ಗೊತ್ತಿಲ್ಲ. ಆಗಲಿ ಆಗಲಿ. ಹ್ಞೂ ಹ್ಞೂ ನಿನ್ನ ಫೋನಿನ ನಂಬರ್ನ ಹೇಳ್ಬಿಡು ಅವ್ರಿಗೆ.
ನನ್ನ number nine double eight six double four five one three one ರೀ. ಆಮೇಲೆ ನಮ್ದು ಚಾನಲ್ದು ಏನೈತಲ್ರಿ,
ಹೆಸರು ಹೇಳ್ದಲ್ಲ ಈಗ.
ಹಾಂ ಅದೇ ಹೆಸರು ಅಥವಾ ಲಿಂಕ್ ನಿಮ್ಮ ಇದ್ರೊಳಗೆ ಮೆಸೇಜ್ ಡಿಸ್ಕ್ರಿಪ್ಷನ್ ಹಾಕ್ಬಿಡ್ರಿ, ಜನರೆಲ್ಲ ಅಲ್ಲಿಂದ ನೋಡ್ಕೊಂತಾರೆ ನಮ್ಮ ಚಾನಲ್.
ಹ್ಞೂ ಹ್ಞೂ ಆಯಿತು ಆಯ್ತು, ಖುಷಿ ಆಯ್ತು ರೋಪ.
ಆಮೇಲೆ ನಿಮ್ಮ ಸಲುವಾಗಿ ಒಂದು ಚಿಕ್ಕ ಗಿಫ್ಟ್ ತಂದೇವ್ ನಾವು.
ನಮ್ಗೆ ಅದು ಗಿಫ್ಟ್, ನಾವೇನು ಮಂದಿ ಎಲ್ಲ ಗಿಫ್ಟ್ ತೊಗೊಂಬರಕ?
ಮಂದಿರ್ಲಿ ಏನಿರ್ಲಿ, ಫಸ್ಟ್ ಟೈಮ್ ನಮ್ಮ ಚಾನೆಲಿಗಾಗ್ಲಿ ನಮ್ಮ ಇಂಟೀರಿಯರ್ ಕೆಲಸದ ಮ್ಯಾಗಾಗ್ಲಿ ಫಸ್ಟ್ ಟೈಮ್ ಬಂದಿದ್ದೆ ನೀವು. ಅದ್ರ ಸಲುವಾಗಿ ನಂಗೆ ಕೊಡ್ಬೇಕು ಅನಿಸ್ತಾ ಒಂದು ಚಿಕ್ಕ ಗಿಫ್ಟ್ ನಮ್ಮ ಕಡೆಯಿಂದ ನಿಮ್ಗೆ. Perfect interior design perfect interior design Hubli
Thank you Roopa.
ಇದು ಸೈಡ್.
ಅವ್ರ ಕಡೆಯಿಂದ ನಿಮ್ಗೆ ಇದು ಚಿಕ್ಕದಾದ gift.
ಹ್ಞೂ thank you ಬೆಳಿ ಇನ್ನು ನಮ್ಮ ಮಗ ನಮ್ಮ ಮುಂದೆ ಬೆಳ್ಯಾಕತ್ರ ನಮಗೆ ಇಲ್ಲದ ಖುಷಿ ರೀ, ಸಂತೋಷ ಆತ್ರಿ ನನಗೂ.
Thank you so much.
ಈಗ ಒಂದು ವಾರಕ್ಕನ ಆಗಿತ್ರಿ, ಬಾ ಬಾ ಚಾಚಿ ಬಾ ಚಾಚಿ ರೀ ಬರ್ರಿ ಅಂತ ಹೇಳಾಕತ್ತ, ಬರಾಕನ ಆಗಿದ್ದಿಲ್ಲ. ಮತ್ತೆ ಅಲ್ಲಿ ಇಲ್ಲಿ ಹೋಗೋದಿತ್ತು, ಊರಿಗೆ ಹೋಗೋದಿತ್ತು ನಮ್ಮ ಊರಿಗೆ, ಹಂಗಾಗಿ ಬರಕ್ ಆಗಿದ್ದಿಲ್ಲ. ಇವತ್ತು ಮತ್ತೆ ಅವನ ಗಾಡಿ ಕೊಟ್ಟು ಕರೆ ಕರ್ಸ್ಕೊಂಡನ್ರಿ, ಬಂದೆ, ಖುಷಿ ಆಯ್ತು ನನಗನ.
ನಾ ಏನ್ ಜಾಸ್ತಿ ಹೇಳಂಗಿಲ್ರಿ, ಯಾಕಂದ್ರೆ ನಾ ಮಾತಾಡೋದಕ್ಕಿಂತ ಕೆಲಸ ಜಾಸ್ತಿ ಮಾಡೋದು ನಿಮ್ಗಂತೂ ಗೊತ್ತೈತಿ, ಜಾಸ್ತಿ ಅಂತೂ ಮಾತಾಡಂಗಿಲ್ಲ ನಾನು.
ಹ್ಞೂ ಗೊತ್ತೈತಿ ಗೊತ್ತೈತಿ. ಅಂದ್ರೆ ನೀವೇನು ಮಾಡ್ಸೋ ರೇಟು ಏನು ಅಂತ ಏನು ಕಮೆಂಟ್ ಸ್ಟಾರ್ಟ್ ಆಗ್ತಾವು. ನಿಮ್ಮ ನಂಬರ್ ಕೊಟ್ಟನಲ್ರಿ, ನೀವು ಮಾತಾಡಿನಂದ್ರ ಹೇಳ್ತಾನ್ರಿ ಅದ್ರದ್ದು ಏನು ಎಂತ ಅಂತ ಹೇಳಂದು ನಿಮ್ಮದು.
ಈ ಮನಿದು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಆಗೈತಿ ರೀ ಕೊಟೇಶನ್.
ನೀವು ಮಾಡಿದ್ದಿದೆಲ್ಲ ಹಾಂ ಹಾಂ
ಹಾಂ, ಕೊಟೇಶನ್ ರೀ. ಮೂರು ಬೆಡ್ರೂಮ್ ರೀ, ಟಿವಿ ಶೋಕೇಶ್, ಕಿಚನ್, ಒಂದು ಬಾತ್ರೂಮ್ ಲಾಫ್ಟ್.
ಹಾಂ ಅದೆಲ್ಲ ನಿಮ್ದು ಇದು ಮಾಡಿದ್ದ.
ಹಾಂ, ಎಲ್ಲ ವಿತ್ ಮೆಟೀರಿಯಲ್ ರೀ, ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ.
ಹ್ಞೂ
ಆಮೇಲೆ ಕಸ್ಟಮರ್ದು ಹೆಂಗೆ ರಿಕ್ವೈರ್ಮೆಂಟ್ ಇರುತ್ತಲ್ಲ, ಅಂದ್ರೆ ಕ್ವಾಲಿಟಿ ಹೋಗುತ್ತೆ ರೀ.
ಹ್ಞೂ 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 ಅಂದ್ರೆ ಹೆಚ್ಚು ಕಡಿಮೆನೂ ಆಗ್ತೈತಿ ಅಂತ ಹೇಳ್ತಾನ್ರಿ.
ಆಮೇಲೆ ಹಾಂ, ಹೆಚ್ಚು ಕಡಿಮೆನ ಆಗತ್ತೆ ರೀ.
ಹಾಂ
ಆಮೇಲೆ ಫ್ರೇಮ್ ಆ್ಯಂಡ್ ಡೋರ್ ಮಾಡಿದ್ರೆ ಅದ್ರದ್ದು ಕಮ್ಮಿ ಆಗತ್ತೆ ರೀ.
ಹ್ಞೂ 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 ಹ್ಞೂ
ಇದೆಲ್ಲ ಬಾಕ್ಸ್ ಐಟಮ್ ರೀ, ಇದು ಪೂರ್ತಿ ಬಾಕ್ಸ್ ಮಾಡಿ ಕದ ಹಚ್ಚಿವ್ರಿ, ಇದ್ರದ್ದು ಇಷ್ಟ ಆಗೈತೆ ರೀ. ಫ್ರೇಮ್ ಆ್ಯಂಡ್ ಡೋರ್ ಅಂತಂದ್ರೆ ಮತ್ತೆ ಅದು ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ
ಯಾರ್ದು ರಿಕ್ವೈರ್ಮೆಂಟ್ ಇತ್ತಂದ್ರೆ ಕಾಲ್ ಮಾಡಿರಿ, ನಿಮ್ದು ಸೈಟಿಗೆ ಬಂದು ನೋಡಿ ವಿಸಿಟ್ ಮಾಡಿ ಅದು ಎಷ್ಟು ಸ್ಕ್ವೇರ್ ಫೀಟ್ ಆಗುತ್ತೆ, ಏನು ಮೆಜರ್ಮೆಂಟ್ ಆಗುತ್ತೆ ಎಲ್ಲ ನೋಡ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ.
ಹಾಂ ಹೇಳ್ತಾನ್ರಿ. ಹ್ಞೂ
Thank you so much.
ಆಯ್ತಪ್ಪ, ನನಗೂ ಖುಷಿ ಆಯ್ತು ನೋಡು. ಇಷ್ಟೆಲ್ಲ ಮಾಡ್ತೀರ ನನ್ನ ಕರೆನ ಗೊತ್ತಿಲ್ಲ ಹಿಂಗೆಲ್ಲ.
ಹಾಂ ರೀ, ಜಾಸ್ತಿ ಜನಕ್ಕೆ ಯಾರಿಗೂ ಗೊತ್ತಿಲ್ಲ ರೀ ಇದು.
ಹ್ಞೂ ಭಾರಿ ಗೊತ್ತಿಲ್ಲ.
ಅದ ನಿಮ್ಮ ಕಡೆಯಿಂದ ಸ್ವಲ್ಪ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಿಮ್ಗೆ ಕರ್ಸಿದ್ದೆ ಅಷ್ಟೇ ನಾನು.
ಏ ಆಗ್ಲಿ ಬಿಡು, ಏನಾಗತೈತಿ ಆಗ್ಲಿ.
ಈಗ ಹೊರಗಿನವ್ರು ಕರೀದಕ್ಕಿಂತ ನಮ್ಮ ಮನೆಯವ್ರಾದ್ರೆ ಬಂದು ಹೇಳಿ ತೋರಿಸ್ತೀರಂತೇಳಿ.
ಹ್ಞೂ ಚಲೋ ಆತು ಬಿಡು. ಬಂದೆ ನೋಡ್ರಿಪ್ಪ ನಾನು ಮನೆಗೀಗ.
ಹೋಗಿ ಬಂದೆವು.
ಹಾಂ ಹೋಗಿ ಬಂದೆಮ್ಮ.
ಹ್ಞೂ ಹ್ಞೂ
ರೋಪ್ ಗಿಫ್ಟ್ ಕೊಟ್ಟು ನೋಡಮ್ಮ.
ಏನು ಕೊಟ್ಟು ಬೇವ ಪಾಪ ಹಂಗ ಇದು ಮಾಡಿ ಬರ್ಬೇಕಾಯ್ತು.
ಏನು ಕೊಟ್ಟೇನ್ರಿ? ಏ ಹೆಂಗೆ ಮಾಡ್ತಾನೆ ಗೊತ್ತೇನಮ್ಮ, ಮಸ್ತ್ ಮಾಡ್ತಾನೆ ಬಿಡ್ರಿ ಅವನು ಕೆಲಸ ಭಾರಿ ಮಾಡ್ಯಾನಮ್ಮ.
ಆ ಹ್ಞೂ
ಹ್ಞೂ ಅದೆಲ್ಲ ಇದಕ್ಕೆ ಬೇಕು ಬಿಡಪ್ಪ ಅಂದೆ. ಅಯ್ಯೋ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ತಗೋರಿ ಅಂತ ಕೊಟ್ಟ.
ಹ್ಞೂ ಕಾಂಚಿದ ಬಟ್ಲಿದ್ದಾವು.
ಹೌದನ್ರಿ?
ವಾಟೆ ಇರ್ಬೇಕು.
ಹಾಂ ಹಾಂ
ಟ್ರೇ ಟೀ ಕಪ್ ಟ್ರೇ ದಾದಿ ಪಾಸ್ ದೇವಾ ದಾದಿ
ಟ್ರೇನ? ಹಾಂ,
ತೆಗೆದು.
ಎಷ್ಟು ಮಂದಿ ಬಿಚ್ಚಾಕತ್ತಾರ ನೋಡ್ರಿ ಅದನ್ನೀಗ.
ಹ್ಞೂ
हाँ खींच मा दादी दादी
ಬತ್ಲಾ.
the ಹ್ಞೂ
खींचती है। हाँ
ಹೆಂಗೆ ದೇಗ ನಂಗೆ ಅಲ್ಲ ಚಲೋ ಆತು ಬಿಡು, ಸೂಪರ್ ಅದಾವ, ಸೂಪರ್ ಅದಾವ.
ವಾವ್, ಸೂಪರ್ ಐತ್ರಿಪ್ಪ. ಹ್ಞೂ ಮಸ್ತ್ ಐತ್ರಿ ಟ್ರೈ ಕಪ್ಪು.
ಟ್ರೇ ಕಪ್ಪು
ಹ್ಞೂ ಚಂದ ರೀ.
ಚಂದ ಅದಾವ, ಭಾಳ ಚಂದ ಅದಾವ.
Thank you ರೋಪ.
ಹಾಂ, thank you ಪಾ. ಹ್ಞೂ, ಇಲ್ಲೇ ಹೇಳಾಕತ್ತೇನೆ ನೋಡಿ ಈಗ ನಾನು.
ಅಲ್ಲಿ ಹೇಳಕ್ಕಾಗಿತ್ತು ಬಂದು.
ಹಾಂ.
Thank you ಅಂತ.